ಅರಸಂಗಿ ಮ್ಯಾಲಿಗೆ ಬಂದ್ ಮೊದಲು ಬುಕ್ ಓಡಿಸಿದ ಅವ್ರ ಮ್ಯಾಲ ಬಂದಾಗ ರೇಟ್ ಮಂದಿ ಜಗಳ ತಗೊಂಡು ಗೊತ್ತೈತಿ, ಅವ್ರಿಗೆ ಗೊತ್ತೈತಿ, ನನಗೆ ಗೊತ್ತೈತಿ. ಹಲಸಂಗಿ ಮ್ಯಾಲಿನ ಇದ್ರಾಗ ನಡುತ್ತಾರಲ್ಲ.
ಅವ್ರು ಮಾತಾಡೋದು, ಅವ್ರೊಂದು ಮಾತಾಡೋಣ, ನಾವೊಂದು ಮಾತಾಡೋದು, ಇದು ನಡೀತದ. ಇದು ಆಗಬಾರ್ದತ್ತ ಮೊದಲೇ ಹೇಳಿನ, ಯಾರು ಮಾತಾಡಬೇಡ್ರಿ ಅಂತ ಹೇಳಿನಿ. ಅದೇನ ನಿಮ್ಮದು ಹಿಂದ ಆಗಿತ್ತಂದ್ರ.
ವೈಯಕ್ತಿಕ ಬಹಳ ಮಾತಾಡ್ತಾನ. ನಿಮ್ಮದು ಏನೈತಿ ನೋಡ, ನನಗೂ ಅಟ್ಟೆ ಹಲಸಂಗಿ ಮ್ಯಾಲಿಂದು ಇದ್ರ ಹೊಟ್ಟೆ ಮ್ಯಾಲಿನ ಹೊಟ್ಟೆ ಹತ್ತದ ಖರ್ಚಿಲ್ಲ ಇದ್ರಾಗ.
ಒಂದ್ ಮಾತು ಹೇಳ್ರಿ.
ಒಂದು ಮಾತು ಸರ್, ಒಂದು ಮಾತು.
ಇಲ್ಲಿ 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 ಕೇಳ್ರಿ ಇಲ್ಲಿ. ಇಲ್ಲಿ ಕೇಳ್ರಿ ಇಲ್ಲಿ.
ಒಂದ್ ಮಿನಿಟ್.
ಒಂದ್ ಮಾತು ಹೇಳ್ರಿ.
ನಮ್ಮಲ್ಲಿ ಇಷ್ಟು ಬಿರುದಾವಳಿಗಳು ಅಮೋಘಸಿದ್ಧ ಕೈಲಾಸದಿಂದ ತಗೊಂಡು ಬಂದಾನ.
ಹಾ ಹಾ
ಇದೇ ಮಾತು ನೀವು ಮೊದಲಿಗೆ ಹೇಳಿದ್ರೆ ನಾ ಕೇಳ್ತಿದ್ದಿಲ್ಲ ನಿಮ್ಗೆ. ನಮಗೆ ನಮ್ಮಲ್ಲಿ ಲೆಕ್ಕ ಪತ್ರ ಇಲ್ಲ, ನಮ್ಮಲ್ಲಿ ಬಟ್ ಸರ್ವ ಸಾಹಿತ್ಯ ಅಂತ ಅಟ್ಟೆ ಅದ ಅಂದ್ರೆ ನಾವು ಹೊಳೆ ಕೇಳ್ತಿದ್ದಿಲ್ಲ ನಿಮ್ಗ.
ಹೌದು.
ಹೌದಲ್ಲ?
ಹೌದು.
ಆಮ್ಯಾಗ ಹೇಳ್ತಾರ, ಈ ಉತ್ತರ ಹೇಳಿದ್ರು ಅವ್ರು ಮಂಡ್ಯ ಜಿಲ್ಲೆದ್ದು. ಇದನ್ನ ನೀವು ಸರಿ ಅಂದ್ರೆ ಒಪ್ಕೊಳ್ಳೋದು, ಇಲ್ಲಂದ್ರೆ ಬಿಡುದು. ನಾ ಕೇಳಿ ನಿನಗಿಂತ ಮೊದಲು ನಾ ಬುಕ್ಕ ಅಂತ ಹೇಳಿದ್ನಿ, ಅದನ್ನ ಒಪ್ಕೊಂಡೇನ? ಸರಿ ಹೇಳ್ಯಾರ ಹಲಸಂಗಿ ಮೇಳದವ್ರು ಅಂತೇಳಿ.
ಒಪ್ಕೊಂಡ್ರೇನು ಇಲ್ಲ.
ಯಾಕ ಕರೆಕ್ಟ್ ಹೇಳ್ಯಾರ ತಪ್ಕೊಂಡ್ರಿ?
ಅದ್ ನಿಮ್ ಕಿವ್ಯಾಗ ಹೇಳಿದ್ರೆ ಹೆಂಗ್ರಿ ಸರ್? ಇಲ್ಲಿ ಸ್ಟೇಜಿಗೆ ಹೇಳ್ರಿ.
ಇಲ್ರಿ, ಹಲಸಂಗ್ಯಾರ ಹೇಳಿದ ಉತ್ತರ ಕರೆಕ್ಟ್ ಅದ ಅಂತ ಹೇಳ್ರಿ ಅವರು.
ಅವರು ಮೊದಲು ಹೇಳಿದ್ರಿ, ಅವ್ರು ಹೇಳಿದ್ ಕರೆಕ್ಟ್ ತಪ್ಪ ನಾ ಕೇಳಿನ್ರಿ.
ನಿಮಗ್ ಹೇಳಿದ್ರೆ ಹೆಂಗ್ರಿ ಸರ್? ನಮಗ್ ಹೇಳಿದ್ರೆ ನಮಗ್ ಗೊತ್ತಾಗ ಪ್ರಶ್ನೆ ಉತ್ತರ ಹೇಳಿದ್ರ ನಾವು ಅವರು ಏನ್ ಮೈಕ್ ಹೇಳ್ಯಾರ ಅವ್ರು ಹಲಸಂಗ್ಯಾರ ಹೇಳಿದ ಕರೆಕ್ಟ್ ಅಂತ ಹೇಳ್ರಿ. ಆ ಯೂಟ್ಯೂಬ್ನಾಗ ತೆಗಿಸ್ ತೋರ್ಸ್ರಿ ನೋನು. ಆ ತೆಗೆ ತೋರ್ಸ್ರಿ. ಅವ್ರು ಹಲಸಂಗ್ಯಾರ ಹೇಳಿದ ಉತ್ತರ ಕರೆಕ್ಟ್ ಅದ ಅವ್ರು ಹೇಳಿದ್ರಂದ್ರ ಆ ತೆಗೆ ತೋರ್ಸ್ರಿ. ನಾನು ಇದನ್ನ ತೆಗೆ ತೋರ್ಸ್ನು, ನಾನು ರೆಕಾರ್ಡ್ ಮಾಡಿದ. ಹಲಸಂಗ್ಯಾರ ಹೇಳಿದ ಉತ್ತರ ಕರೆಕ್ಟ್ ಅವ್ರ ಸ್ಟೇಜಿಗೆ ಹೇಳಿದ್ರಂದ್ರ ನೀವೇನ್ ಹೇಳ್ತೀರಿ ಕೇಳ್ತೀನಿ ನಾ.
ಬಿಡ್ರಿ.
ಅಲ್ಲಿ ಅವ್ರಿಗೆ ಹೇಳಿ ಹೋಗೋದು ಅಲ್ಲದು, ಅವ್ರಿಗೆ ಹೇಳೋದಾಗ ಹೋಗೋದಲ್ಲ. ನಮ್ಗೆ ಇಲ್ಲಿ ಹೇಳಿದ್ರಂದ್ರ ನಾವು ಅದರ ಪ್ರಕಾರ ಮುಂದೆ ಮಾತಾಡ್ತೀವಿ. ಸ್ಟೇಜ್ ಮ್ಯಾಗ ಹೇಳಿಲ್ಲ ಅವರು.
ಇಲ್ಲ ಇಲ್ಲ, ನಾ ಹೇಳ್ತಾ ಕೇಳ್ರಿ ಈಗ.
ಹಾ ರೀ.
ಅವ್ರಿಗೆ ನಾ ಕೇಳೀನ್ರಿ, ಮತ್ತೆ ಹೊಳ್ಳಿ ಕೇಳೀನಿ ಅವ್ರಿಗೆ.
ಹಾ, ಅವ್ರು ಹೇಳಿದ ಕರೆಕ್ಟ್ ಆಗಿಲ್ಲ ನೀವು ಕೇಳಿರಿ.
ನಾ ಕೇಳೀನ್ರಿ.
ಅವ್ರು ಹೇಳಬೇಕಿಲ್ಲ, ಅವ್ರ ಕರ್ತವ್ಯ.
ಅವರು ಹೇಳಿದ್ ಕರೆಕ್ಟ್ ತಪ್ಪತ್ ನಾ ಕೇಳೀನ್ರಿ.
ಹಾ ರೀ.
ಇಲ್ರಿ, ಅವ್ರು ಹೇಳಿದ್ ಬರೋಬ್ರಿ ಅಂತ ಹೇಳ್ಯಾರ ಅವ್ರು, ಒಪ್ಕೊಂಡಾರ.
ಹಾ ರೀ.
ಇನ್ ಮುಂದಿನ ಮಾತಾಡ್ರಿ.
ಯಾವ ಹೇಳಿದ್ ಬರೋಬರಿ ಹೇಳಿ ಬರೋಬರಿ ಒಪ್ಕೊಂಡಿಲ್ರಿ.
ಯಾರ್ರಿ? ಯಾರು ಒಪ್ಕೊಂಡಿಲ್ಲ?
ಈ ಸಂಸಾರ ಒಪ್ಕೊಂಡಿಲ್ರಿ.
ನೋಡ್ರಲ್ಲ ಸರ್, ಅವ್ರ ಮ್ಯಾಲ ಹೇಳ್ತಾನಲ್ರಿ.
ಯಾರು ಹೇಳಿದ್ ಕರೆಕ್ಟ್ ತಪ್ಪ ಅವ್ರು ಒಪ್ಕೊಂಡಾರ.
ಏ ಇಲ್ರಿ, ಮಾಸ್ತರ್ ಫೋನ್.
ಅವಗಡ ನೋಡ್ರಿ, ಅವ್ರದವ್ರಿಗೆ ಗೊತ್ತಿಲ್ರಿ.
ನಾನು ಮಾತಾಡಿ ಕೇಳಾದ್ರ.
ಹೌದಲ್ಲ?
ಹೌದು.
ಅದಕ್ಕೆ ಅಂತ ಕರೆ ಇದ್ದಿದ್ದ ಕರೆ ಅನ್ನಕ್ ನಮಗೇನು ಗಂಟು ಹೋಗಲ್ಲ. ಅವ್ರು ಇಲ್ಲಿ ಏನು ಮೈಕಿ ಹೇಳಿಲ್ಲ, ಇವ್ರು ಹೇಳ್ತಾರ ಒಪ್ಕೊಂಡಿಲ್ಲ ಅಂತೇಳಿ. ಅವ್ರ ಇವ್ರು ಹೇಳಿದ ಕರೆಕ್ಟ್ ಒಪ್ಪದ, ಕರೆಕ್ಟ್ ಉತ್ತರ ಅದ ಅಂದ್ರು ಒಪ್ಕೋತೀವಿ, ಓಕೆ.
ಸರ್
ಅವ್ರೇನ ಅವ್ರು ಹೇಳಿದ್ದ ಕರೆಕ್ಟ್ ಅದ ತಪ್ಪದ ಅಂತ ನಾವು ಹೇಳ್ತೀವಿ. ಮತ್ತ ಅವ್ರು ಇಲ್ಲ ನಾವು ಒಪ್ಕೊಂಡೇ ಇಲ್ಲ ಅಂದ್ರೆ ಅವ್ರು ಬೇರೆ ಹೇಳ್ಬೇಕು ಅದಕ್ಕೆ.
ಸರ್ ಸರ್ ಹೇಳ್ತಾರ ಒಪ್ಕೊಂಡ್ರ ಅಂತ ಹೇಳ್ತಾರ.
ಹೌದಿಲ್ರಿ?
ಅವ್ರ ಮ್ಯಾಲ ಹೇಳ್ತಾನಲ್ರಿ ಒಪ್ಕೊಂಡಿಲ್ಲ ಅಂತ ಹೇಳಿ.
ಅವ್ರು ಒಪ್ಕೊಂಡು ಈಗ ಇವ್ರು ಹೇಳಕತ್ತಾರೇನ್ರಿ?
ಹಾ ರೀ.
ಮಾಳು ಹೇಳಕತ್ತಾನ, ಒಪ್ಕೊಂಡಿಲ್ಲ ಅಂತಂದ್ರ ಅದನ್ನ ಅಲ್ಲಾಗಿತ್ತಂದ್ರ ರೀ ಬೇರೆ ತೋರಿಸ್ಬೇಕು.
ಹಾ ರೀ. ಹಾ, ಅದಕ್ಕೆ ಈಗ ಮಾಳವಣ್ಣ ಹೇಳಕತ್ತಾನ, ಅವ್ರು ಮಾತಾಡಿದಾಗೆ ಅವ್ರಿಗೆ ಗೊತ್ತಿದ್ದಾಗ ಹೇಳ್ತಾರ, ಅವ್ರು ಬಂದು ಹೇಳಿ. ಅದಕ್ಕೆ ಬೇರೋಣ್ಣ ಏನಪ್ಪಾ ಅಂತ ಕೇಳಿದ್ರ ನಮಗೊಂದು ವಿಷಯ ಕೇಳ್ಯಾರ ಅವ್ರು.
ಹೋರಿ. ಏನ್ ಕೇಳ್ಯಾರ?
ಏನಪ್ಪಾ ಅಂತ ಕೇಳಿದ್ರ ಪದ್ಮಗೊಂಡ ಹುತ್ತಿಗೆ ನೇಗಲ್ ಹಚ್ಚಬೇಕಂದ್ರ ಏನ ಕಾರಣ ಅದ?
ಹೌದ್ರಿ. ಹೌದು, ಕೇಳ್ಯಾರ.
ಹೌದಲ್ಲ?
ಹೌದು.
ಅವ್ರು ಕೇಳ್ಯಾರ, ಯಾಕೆ ಹಚ್ಚದ ಅಂತ ಕೇಳ್ಯಾರ ಅವ್ರು.
ಹೌದು.
ಅದಕ್ಕೆ ಭಗವಂತ ನಮಗ್ ಬುದ್ಧಿ ಕೊಟ್ಟಾಟ, ನಮಗ್ ಹಿರಿಯರು ಹೇಳ್ದಾಟ ಹೇಳಿದ್ದೆ ನಂದೇ ಕರೆ ಅನ್ನಂಗಿಲ್ಲ. ನಂದು ತಪ್ಪಿತ್ತಂದ್ರ ಹಿಂಗಿತ್ತ ಮಾಸ್ತರ್ ಹಿಂಗತ್ ಹೇಳು. ನೀವು ಬಹಳ ದಿನ ಮಾಳಿಂಗರ ಮಠ ಮನೆ ಒಳಗೆ ಮಾತಾಡಿರಿ. ಅಮೋಘ ಸಿದ್ಧನ ಸಂತ ಅಮೋಘ ಸಿದ್ಧನ ಇತಿಹಾಸಕ್ಕಿಂತ ಮಾಳಿಂಗರ ಇತಿಹಾಸ ಬಹಳ ಅಚ್ಚುಕಟ್ಟಾಗಿ ಮಾತಾಡ್ತೀರಿ.
ಏ ಮಾತಾಡ್ತಾರ ಅವ್ರು, ಮಳೆಗೇನ್ ಬಾಳ ಮಾತಾಡ್ಯಾರ.
ಹೌದಲ್ಲ?
ಹೌದು.
ನಮಗಿಂತ ಬಹಳ ಚಂದ ಮಾತಾಡ್ತೀರಿ. ನಾವು ನಿನ್ನೆ ಮೊನ್ನೆ ಬಂದವರದೀವಿ, ನೀವು ಬಹಳ ದಿನ ಸತ್ಯಸಂಗದಾಗ ವಡ್ಡಿವಾಲಕ್ಕೆ ಶಿವಸ್ಥಾನ ಸೇವೆ ಮಾಡ್ಕೊತ ಬಂದಿರಿ.
ಹೌದು, ಮೇಲಾಗಿ ಮುಗುಳ್ಯಾಳ ಸುಮಿತ್ರಕ್ಕನ.
ಶಿಶು ಮಕ್ಕಳಾಗಿನೂ ಆ ಮಾತಾಡಿರಿ, ಪ್ರತಿಯೊಂದು ಮ್ಯಾಲಿಗೆ ಹೋಗಿರಿ. ಜೊತೆ ನನ್ನ ದಂದರಿಗೆ ಊರಿಗೆ ನೀವು ಮಾತಾಡಕ್ ಬಂದಿರಿ.
ಹೌದು.
ಹೌದಲ್ಲ?
ಏ ಬಂದಾರಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ನಮಗೆ ಎಷ್ಟು ಭಗವಂತ ಬುದ್ಧಿ ಕೊಡ್ತಾರೆ ಅಷ್ಟೇ ಹೇಳ್ತೀವಿ. ಇದು ಅಲ್ಲ ಅಂತಂದ್ರೆ ನೀವು ಬೇರೆದ್ ಹೇಳ್ಬೋದು, ನಮಗೇನ ಅಭ್ಯಂತರ ಇಲ್ಲ. ತಪ್ಪಿದ್ರೆ ತಪ್ಪ ಅನ್ನಾಗ, ಕರೆ ಇದು ಕರೆ ಅನ್ನಾಗ ನಾವೇನು ಅಂಜಂಗಿಲ್ಲ. ಉಳ್ಕಾದ ಮ್ಯಾಲ ಹೋಗತ್ಲೆ ಹೊತ್ತು ಹೊಣತನ ಅಲ್ಲೇ ಅಲ್ಲ, ಅಣು ಮೇಳ ನಮ್ಮದಲ್ಲ.
ಏ ಹಂಗ ಅನ್ನಲ್ಲಪ್ಪ, ನಾವು ಕರೆಕ್ಟ್ ಇತ್ತ ಕರೆಕ್ಟ್ ಹತ್ತೇವ, ಒಪ್ಕೋತೇವೆ ಯಾಕ್ರಿ ಸರ್?
ಹೌದಲ್ಲ?
ಹೌದು.
ಏನ್ ಕೇಳ್ಯಾರ ಪದಮಗೊಂಡ ನೇಗಲ ಯಾಕೆ ಹುತ್ತಿಗೆ ಹಚ್ಚಬೇಕಾಯ್ತು ಅಂತ ಅವ್ರು ಕೇಳ್ಯಾರ.
ಹಾ ಕೇಳ್ಯಾರ, ಇದಕ್ಕೇನಪ್ಪ ಉತ್ತರ?
ಹೌದಲ್ಲ? ಇದಕ್ಕೆ ಏನಪ್ಪಾ ಅಂತ ಕೇಳ್ಯಾರ, ತಂದಿ ಮಾತು ಯಾಕೆ ಮೀರಿ ಕೇಳ್ಯಾನ ಅಂತ ಅವ್ರು ಹೇಳ್ಯಾರ, ಕೇಳ್ಯಾರ.
ಹೌದು.
ಹೌದಲ್ಲ?
ಹೌದು.
ಹೆಂಗ ಬೀರದೇವರದಿಂದ ಎಲ್ಲಾ ದೈತರ ಸಂಹಾರ ಆಗಬೇಕಾಗಿತ್ತು, ಎಲ್ಲಾ ದೈತರ ವಧ ಆಗಬೇಕಾಗಿತ್ತು ನೋಡು. ಅದೇ ತರ ಏನಪ್ಪಾ ಅಂತ ಕೇಳಿದ್ರ ಮಾಳಿಂಗರಾಯನ ಇದು ಪದಮಗೊಂಡ ಕೈಯಿಂದ ಕುರಿಗಳು ಹೊರಗೆ ಬರಬೇಕಾಗಿತ್ತು. ಅದರ ಸಲುವಾಗಿ ಆ ತಂದೆ ಬ್ಯಾಡ ಅಂದ್ರೂ ಅವ ಆ ಆಗಿರ್ತಕ್ಕಂಥದ್ದು ಮೊದಲೇನು ಆಗಿ ಹೋಗ್ಯದ ನೋಡು. ಹೆಂಗ ಬೀರದೇವರ ದೈತರನ್ನ ಅವನಿಂದೇ ಸಂಹಾರ ಆಗಬೇಕಂತ ಹೆಂಗ ಆಗಿತ್ತು ನೋಡು. ಅದೇ ರೀತಿ ಏನಪ್ಪಾ ಅಂತ ಕೇಳಿದ್ರ ಪದಮಗೊಂಡ ಕೈಯಿಂದ ಕುರಿ ಹೊರಗೆ ಬರಬೇಕು ಅನ್ನೋದಿತ್ತು. ಅವ ಬ್ಯಾಡ ಅಂದ್ರು ಅದು ಜಗ್ಗಿ ಒಯ್ದಲ್ಲಿ ಹುತ್ತಿಗೆ ಏನಪ್ಪಾ ಅಂತ ಕೇಳಿದ್ರ ನೇಗಲ ಹಚ್ಚದ.
ಇಲ್ಲ.
ಅವಾಗ ಕುರಿ ಎದ್ದು ಹೊರಗೆ ಬಂದವ. ಅವಾಗ ಪದಮಗೊಂಡ ಕಾಯ್ಕೋತ ಬೆನ್ನ ಹತ್ಯಾನ, ಇವು ಹುಳ ಅದಾವ ಅಂತ ಹೇಳಿ ಮೊದಲು ತಿಳಿದಿದ್ದ. ಮುಂದೆ ಹೋಗಿ ಹೋಗಿ ಆ ಗುರು ಹೇಳ್ದಂಗ ಕಾಯ್ಕೋತ ಹೋಗ್ಯಾನಂತ ಹಿಂಗ ನಮಗ್ ಗೊತ್ತದ.
ಹೌದು, ಮುಂದೆ ಸಿದ್ಧಾಟಿಗೆ ಬೆಳಿಬೇಕಾಗಿತ್ತದು.
ಹೌದಲ್ಲ?
ಹೌದು.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ ಇಷ್ಟಿತ್ತಂದ್ರ ಕರೆಕ್ಟ್ ಅದ ಕರೆಕ್ಟ್ ಹೇಳ್ರಿ, ತಪ್ಪಂದ್ರ ಬ್ಯಾರೆದ್ ಹೇಳ್ರಿ, ನಮಗೇನ್ ಅಭ್ಯಂತರ ಇಲ್ಲ.
ಹೌದು.
ಹೌದಲ್ಲ? ನೀವು ಇನ್ನೊಬ್ರದ್ದು ಹೇಳಿದ್ರಂದ್ರ ಅದ ನಾವು ಅಲ್ಲರೇ ಗಳಿತೀವಿ, ಕರೆಕ್ಟ್ ಇತ್ತದ ನಾವು ಅಂದ್ರೆ ಅಲ್ಲಗಳೆಯವರಲ್ಲ. ಕರೆಕ್ಟ್ ಇತ್ತ ಕರೆಕ್ಟ್ ಅಂತ ಹೇಳ್ತೀವಿ, ನಮ್ಮದೇನು ಬಳಿ ಹೊಡೆಯಂಗಿಲ್ಲ.
ಹೌದು.
ಹೌದಲ್ಲ?
ಯಾರಪ್ಪನೇನು ಗಂಟು ಹೋಗೋದಿಲ್ಲ, ಕಮಿಟಿ ಅವ್ರ ಗಂಟು ಮಾತ್ರ ಹೋಗ್ತದ ಮುಂಜಾನೆ.
ಹೌದಲ್ಲ?
ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿ ಇದ್ದಕ್ಕಿದ್ದಾಗ ಮಾತಾಡಕ್ ನಮ್ಮದೇನು ಅಭ್ಯಂತರ ಇಲ್ಲ.
ಏ ಇದಕ್ಕಿದ್ದಾಗ ಮಾತಾಡೋದಿಲ್ಲ.
ಹೌದಲ್ಲ?
ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರ ಆ ಜಗತ್ತಿನೊಳಗ ತಾಯಿ ಬಹಳ ಶ್ರೇಷ್ಠ ಅದಾಳ, ಶಕ್ತಿ ಬಹಳ ಶ್ರೇಷ್ಠ ಅದ. ಜಗತ್ತಿನಾಗ ಏನಪ್ಪಾ ಅಂತ ಕೇಳಿದ್ರ ಪ್ರತಿಯೊಂದನು ಶಕ್ತಿ ಇಲ್ಲದೆ ಯಾವ ಕೆಲಸ ನಡೆಯಂಗಿಲ್ಲ.
ಹೌದಪ್ಪ ಹೌದು. ಏ ಶಕ್ತಿ ಬೇಕೇ.
ಹೌದಲ್ಲ?
ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರ ನನ್ನ
ಸತ್ಯವಾದ ಸಾವಿತ್ರಿ ಸತ್ತ ಗಂಟನ್ನು ಮರಳಿ ಪಡೆದಾಳ.
ಹಾ
ಅಂತ ಕೆಲಸ ನಮ್ಮ ಅವ್ವ ಮಾಡ್ಯಾಳ.
ಸತ್ಯವಾನ ಸಾವಿತ್ರಿ ಸತ್ತ ಗಂಡನ ಪ್ರಾಣ ಹೊಳ್ಳಿ ಪಡೆದಾಳ.
ಹೌದು.
ಅನಿಲಾದೇವಿ ಸೂರ್ಯಾಗ ಆನೆ ಹಾಕಿ ತರಬೇಡ.
ಏ ತರಬೇಡ, ಸೂರ್ಯನ ಆಡಿ ಹಾಕಿ ತರಬೇಡ, ಇವ್ರಿಗೆ ಒಂದ್ ಎಮ್ಮೆ ಕರ ತರ್ಬತ್ತೇಳ್ರಿ, ತರ್ಬುದಾಗ ಇವಕ್ಕ.
ಹೌದಲ್ಲ? ಇವ್ರೇನತ್ತಾರ, ಯಾರ ಸಲುವಾಗಿ ತರಬೇಡ, ಅವ್ ನಮ್ಮಪ್ಪನ ಪ್ರಾಣ ಹೋದ ತರಬೇಡ ಆತಾರ ಅವ್ರು ಮತ್ತ.
ಹೌದು.
ಹೌದಲ್ಲ?
ಇವ್ರಿ
ತರಬುದವ್ರು ಯಾರು?
ಹಾ, ಯಾರು ನಮ್ಮವ್ವ.
ಹಾ, ಅದಕ್ಕೇನು ಬೀರೋಣ ಬಾಳೆನ ಮಾತಾಡ್ಲಾರ್ದೆ ಐದು ನುಡಿ ಸತ್ಯಸುಂದರ ಚಾಲ ಹಾಡಿ ಮತ್ತೆ ಉಳಿತಾನ.
ಹೌದು. ಹಾ.
ಅದಕ್ಕ ಈಗ ಅವ್ರ ಕ್ಲಿಯರ್ ಹೇಳ್ತಾನ, ಹೇಳಂಗಿಲ್ರಿ.
ಹಾ.
ನಾ ಕರಿಕಟ್ಟದ ಹಬ್ಬದ ಹೇಳಿನಲ್ರಿ, ಅವ್ರು ಕರೆಕ್ಟ್ ಅಂದ್ರೆ ನಾ ಅದ್ರ ಮುಂದೆ ಅವ್ರ ಕರೆಕ್ಟ್ ಅಲ್ಲಿ ತಪ್ಪರಿಲ್ಲ. ಅದ ನೀವು ಮಾಡೋ ಏನೋ ಒಪ್ಪಿಲ್ಲ ಅಂತ ಹೇಳ್ತಾನ್ರಿ. ಫಸ್ಟಿಗೆ ನಾ ಉತ್ತರ ಹೇಳದವ.
ಈಗ ನೋಡ್ರಿ, ನಿಮಗ ಮತ್ತ ಅದು ಮಂಗಲ್ ಮಾಡಾಕ ನಿಮಗ ಟೈಮ್ ವೇಸ್ಟ್ ಮಾಡ್ತಾರ.
ವಿಚಾರ ಮಾಡಬೇಡ್ರಿ. ನೀವು ನಿರ್ಣಾಯಕರಿದ್ರಿ ಬರ್ರಿ ಸರ, ನೀವು ನಿರ್ಣಾಯಕರಿದ್ರಿ ಬರ್ರಿ. ಅವ್ರು ಹೇಳಿದ್ ಕರೆಕ್ಟ್ ಅಂದ್ರೆ ನಮ್ದು ಏನದ ನಾವು ಒಪ್ಕೋತೀವಿ, ನಾವು ಹೇಳ್ತೀವಿ. ಮತ್ತ ಅವರು ಇಲ್ಲ ಇದ್ರ ನಂದು ಹಿಂಗದ ಅಂದ್ರೆ ಮತ್ತೆ ನಾವ್ ಹೆಂಗ್ ಒಪ್ಕೊಳ್ಳೋ ಸರ್? ನಾ ಅವ್ರಕ್ಕಿಂತ ಮೊದಲು ಉತ್ತರ ಹೇಳಿನ್ರಿ ನಾ.
ಸರ
ಹೌದಿಲ್ಲ? ಅವಾಗಿಂದ ಅವಾಗ ನೀವು ಕ್ಲಿಯರ್ ಹಾಕೋತ್ ಹೋಗ್ಬೇಕಿಲ್ರಿ ಅದು.
ಬರ್ರಿ, ನೀವು ಬರುತ್ತಾನ ಇದು ಬಗೆಹರಿಯಲ್ರಿ.
ಇಲ್ಲ.
ನಾವೇನ್ ಕರ್ಲೆ ಬರ್ತಾರೆ, ನೀವೇ ಕರೀರಿ.
ನನದು ಹಂಗ ಒಟ್ಟ ಯಾವಾಗಿಲ್ಲ, ನನದು ಒಟ್ಟ ಯಾವ ಹಂಗ.
ಸರ, ನಾವು ಬ್ಯಾಗ್ ಬಿಡಂಗಿಲ್ರಿ, ಒಂದೇ ಮಾತು ಹೇಳ್ತಾನೆ.
ಹಾ ರೀ, ಹಾ ರೀ,
ಎರಡು ತರ ಸಂಘದವ್ರಿಗೆ ನಾವು ಕಮಿಟಿದಿಂದ ಏನ್ ಕೇಳಕ್ ಹಚ್ಚಿದ್ರೆ ಇಲ್ಲಿ ಬಿಡ್ರಿ ಕಡೆ.
ಹಾ ರೀ,
ನೀವು ಅವ್ರಿಗೆ ಏನ್ ಕೇಳಿದ್ರಿ, ಅವ್ರು ನಿಮಗೇನ್ ಕೇಳ್ಯಾರ?
ಹಲೋ ಹಲೋ,
ಅಲ್ಗಾಡ್ಸಿ ನಾವು ಅದಕ್ಕೆ ಐತೆ
ಹಾ ರೀ,
ನೀವು ನೀವು ಇವ್ರು ಕೇಳಿದ್ ನೀವು ಹೇಳಿರಿ,
ನನ್ನ.
ಹಾ ರೀ.
ನೀವು ಕೇಳಿದ್ದು ನೀವು ರೀ. ಸರ ಸರ ಮ್ಯಾಗ ಬ್ಯಾಡ್ರಿ ಅಪ್ಪ.
ಒಂದ್ ಮಿನಿಟ್ ಸರ. ಅವ್ರು ಕೇಳಿದಕ್ಕ ಉತ್ತರ ಒಪ್ಕೋಬೇಕಂದಾರಲ್ರಿ. ನಾ ಕೇಳಿದಕ್ಕ ಅವ್ರು ಕರೆಕ್ಟ್ ಐತಿ ತಪ್ಪದ ಒಪ್ಕೋಬೇಕಂದಾರಲ್ರಿ. ಒಂದ್ ಮಾತು ನಾ ಕೇಳ್ತಾನ್ರಿ. ಫಸ್ಟಿಗೆ ಪ್ರಶ್ನೆ ಅವ್ರು ಕೇಳಿದಾಗ ನಾ ಉತ್ತರ ಕೊಟ್ಟಿದ್ದು ಕರೆಕ್ಟ್ ಐತಿ ಒಪ್ಕೋ, ಇಲ್ಲಿಕ ನಿಮ್ ಉತ್ತರ ಹೇಳತ್ ಹೇಳ್ತೀನಿ ಇಲ್ಲ. ಕರೆಕ್ಟ್ ಐತಿ ಇಟ್ಟು ನನಗೆ ಗೊತ್ತೈತಿ, ತಪ್ಪಿತ್ತ ನಿಮ್ ಉತ್ತರ ಹೇಳತ್ ಹೇಳ್ತೀನಿ, ಹೇಳಿಲ್ಲ ಅವಾಗ ಅವ್ರು ಹೀಗೆ ಬಂದಾಗ ಮೊದಲು ಒಪ್ಕೋತೀವಿ ಅಂತ ಹೇಳ್ತಾರ ಅವ್ರೀಗ.
ವಾದ ಪ್ರತಿವಾದ ಬ್ಯಾಡ.
ಒಂದ್ ಮಿನಿಟ್ ಇಲ್ರಿ. ಅವ್ರು ಹೇಳಿದ್ರು ನೀನೇ ಅಂದಿ ಅಂತ ಹೇಳಿ. ನಿನಗ ಒಂದ್ ಮಾತು ಹೇಳ್ತಾನೆ ಗುರುಗಳ, ಹಲಸಂಗಿ ಮ್ಯಾಲಿಗೆ ಮಾತಾಡಿ ಹೋದ ಹತ್ರ ಏನ್ ಹೇಳ್ತೀರ ನೋಡ, ನಿಮ್ಗಿಂತ ಹಲಸಂಗಿ ಮ್ಯಾಲಿಗೆ ಬಂದ್ ಮೊದಲು ಬುಕ್ ಓಡಿಸ್ಯಾರ ಅವ್ರ ಮ್ಯಾಲ ಬಂದಾಗ ರೇಟ್ ಮಂದಿ ಜಗಳ ತಗೊಂಡು ಗೊತ್ತೈತಿ, ಅವ್ರಿಗೆ ಗೊತ್ತೈತಿ, ನನಗ್ ಗೊತ್ತೈತಿ. ಹಲಸಂಗಿ ಮ್ಯಾಲಿನ ಇದ್ರಾಗ ನಡು ತರ್ಲಾಕ್ ಹೋಗ್ಬೇಡ್ರಿ. ನನ್ನ ವೈಯಕ್ತಿಕ ಮಾತಾಡ್ಕತ್ರಿ ಅಂದ್ರೆ ವೈಯಕ್ತಿಕ ಬಹಳ ಮಾತಾಡ್ತಾನ ನಾ. ನಿಮ್ಮದು ಏನೈತಿ ನೋಡ, ನನಗೂ ಅಟ್ಟೆ ಹಲಸಂಗಿ ಮ್ಯಾಲಿಂದು ಇದ್ರ ಹೊಟ್ಟೆ ಮ್ಯಾಲಿನ ಹೊಟ್ಟೆ ಹತ್ತದ ಗರ್ಜಿಲ್ಲ ಇದ್ರಾಗ.
ಹಲೋ ಹಲೋ ಹಲೋ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಒಂದು ಮಾತು ನೀ ಒಂದ್ ಮಾತು ಒಂದ್ ಮಿನಿಟ್.
ಇಲ್ಲ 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 ಇಲ್ಲಿ ಸರ್, ಇಲ್ಲಿ ಕೇಳ್ರಿ ಇಲ್ಲಿ. ಇಲ್ಲಿ ಕೇಳ್ರಿ ಇಲ್ಲಿ. ಒಂದ್ ಮಾತು ಹೇಳ್ರಿ, ನಂದು ಮೊದಲು ಕೇಳ್ರಿ ಸರ್. ಎರಡು ಕಲಾ ಸಂಘದವರಿಗೆ, ಸರ್ಗಳಿಗೆ ವಿನಂತಿ ಅದ. ಕಾರ್ಯಕ್ರಮ ಅಂತಂದ್ರ ನಾ ಮೊದಲಿಗೆ ಹೇಳೀನಿ, ಅವಾಚ್ಯ ಶಬ್ದ ಮಾತಾಡಬೇಡ್ರಿ, ಚುಚ್ಚಿ ಮಾತಾಡಬೇಡ್ರಿ ಸರ್. ಒಂದು ವಿನಂತಿ ಅದ್ರಿ, ವಿನಂತಿ ಅದ, ತಡ್ಕೋರಿ ಒಂದ್ ಸ್ವಲ್ಪ. ನೋಡ್ರಿ, ನಾವ್ ಒಂದ್ ಮಾತಾಡೋಣ, ಅವ್ರು ಮಾತಾಡೋದು, ಅವ್ರೊಂದು ಮಾತಾಡೋಣ, ನಾವ್ ಒಂದ್ ಮಾತಾಡೋದು, ಇದು ನಡೀತದ. ಇದು ಆಗಬಾರ್ದತ್ತ ಮೊದಲೇ ಹೇಳಿನ, ಯಾರು ಮಾತಾಡಬೇಡ್ರಿ ಅಂತ ಹೇಳಿನಿ. ಅದೇನ ನಿಮ್ದು ಹಿಂದ ಆಗಿತ್ತಂದ್ರ ಅದ ಆ ಕಡೆ ಸರಿಸಿಡ್ರಿ.
ಸರ್, ಒಂದು ಮಾತು,
ಇಲ್ಲಿ
ಸರ್,
ಒಂದು ಮಿನಿಟ್ ನನ್ನ ಮಾತು ಕೇಳ್ರಿ.
ಇಲ್ಲಿ ಇಲ್ಲಿ ಇಲ್ಲಿ
ಒಂದ್ ಮಾತ್ರಿ, ಅವಾಚ್ಯ ಶಬ್ದ ನನ್ನಿಂದ ಅವ್ರಿಗೆ ಏನ ಅವಾಚ್ಯ ಶಬ್ದ ಹಿಂಗ ಅಂದೈತೈತೆ ಅವ್ರಿಗೆ ತೋರಿಸುತ್ತೆ ಹೇಳ್ರಿ ನನಗೆ.
ಈಗ ಯಾರು
ಮೇಲಾಗಿ ಆ ಸರ್ ಹೆಸರೇ ನಮ್ದು ಬೆಲೆ ಎತ್ತಿಲ್ಲ. ಬೀರೋಣ ಮಾತಾಡಿನ ಏನ ಬೀರೋಣ ಹೆಸರು ನಾಲ್ಕು ಸಲ ಎತ್ತೀವಿ ನಾವು, ಒಪ್ಕೋತೀವಿ ನಾವು, ಇಲ್ಲ ನಂಗಿಲ್ಲ. ಆ ಸರ್ಗಳ ಹೆಸರಿಗೆ ಏನು ಎತ್ತಿದೀವಿ ನಾವು?
ಇಲ್ಲ, ನೀವು ಏಟು ಸರ್ ನೀ
ಬಾಯಿ ಬಾಳ ಬಾಯಿ ಬಾಳ ಸರ, ನೀವು ಎದಕ್ ಬಾಯಿ ಬಿಡ್ತೀವಿ ಅದಕ್ಕೆ ನಾನು ರೆಡಿ ಇದನ್ನ.
ಯಾರು? ನಾವು ರೆಡಿ ಇದ್ದು ಇಲ್ಲಿ ಬಂದೀವಿ ನಾವು.
ಆಯ್ತು, ನಿಮ್ಗೆ ಏನೈತೆ ಬಿಡ್ರಿ, ನಮ್ಮ ಬಾಯಿ ಐತೆ.
ಏ
ನಾಳೆ ಹೊತ್ತು ಹಗಲತ್ತೆ ಚಂತನ ಆಗಲಕ್ಕ ನಿಮ್ ಬಾಯಿ ಬಿಡ್ರಿ, ಬಿಡ್ಲಿಕ್ಕೆ ಅವಾಗ ಕೇಳ್ರಿ ನಮ್ಮ.
ಆಯ್ತು, ನೀನು ಬಿಡು, ನಾವೇನಿಲ್ಲ ಬಡ್ಡಿ ಬಳಿ ಉಟ್ಕೊಂಡ್ ಬಂದೀವಂದಿ.
ಆಯ್ತು, ಏನ್ ಮಾತಾಡ್ತೀರಿ ಮಾತಾಡ್ರಿ. ನಿಮ್ ಬಾಳೆ ಐತಿಲ್ಲ, ನಿಮ್ಮ ಬಾಳೆ ಐತಿಲ್ಲ, ಬೇಕಾಟ ಮಾತಾಡ್ರಿ.
ಇಲ್ಲ, ಬಳಿ ಉಟ್ಕೊಂಡು ಬಂದೀವಂದಿ. ಇಲ್ಲ, ನೀ ನೀ ನಿನಗ
ನನ್ನ ಬಾಳೆ ಹೇಳ್ತ ಬಾಯಿ ಬಿಡ್ತೀನಿ, ಅವಾಗ ಬಿಡ್ಲಿಕ್ಕಂದ್ರ ನಾನು ಅವಾಗ ಕೇಳ್ರಿ ನನಗೆ.
ಮೈಕ್ ಬೇಡ,
ನಾ ಮಾಸ್ತರ್ ಅಂದಿಲ್ಲ
ಅವ್ರ ಶಿಶುಮಗ ಇವ್ರ ಶಿಶುಮಗ, ನಾ ಯಾರ ಶಿಶುಮಗ ಅದು ನಂದು ಏನ್ ಮಾಡ್ದೈತಿ
ಸೌಂಡ್ ಬಂದ್ ಮಾಡು, ಸೌಂಡ್ ಬಂದ್ ಮಾಡು, ಪೂರ ಬಂದ್ ಮಾಡು, ಬಂದ್ ಮಾಡು, ಸೌಂಡ್ ಬಂದ್ ಮಾಡು ಪೂರ ಹೇಳ್ತೀನಿ ಅಣ್ಣ. ನನ್ನ ಮಾತು ನಿಮಗೆ ಅರ್ಥ ಆಗ್ತಿತ್ತಂದ್ರ ಸೌಂಡ್ ಬಂದ್ ಮಾಡ್ರಿ.
ಸರ? ಒಂದು ಮಾತ್ರಿ.
ನಮ್ಮದ್ ಕೇಳ್ರಿ, ನಾನು ಇಷ್ಟ ಸಲ ಇಲ್ಲಿ ಕಾರ್ಯಕ್ರಮ ಮಾಡ್ಸಿದ್ರ ರೀ, ಹಿಂಗ ಯಾವಾಗ ನಾವು ಮಾಡ್ಸಿಲ್ಲ. ನಿಮ್ದ ಏನ ಇದ್ರ ನಾ ಒಂದ್ ಮಾತು ಹೇಳಕತ್ತೀನಿ, ಸೈಡ್ ಇಟ್ಕೋರಿ, ಸೈಡ್ ಇಟ್ಕೋರಿ.
ಹಲೋ ಹಲೋ
ನೋಡ್ರಿ, ಎಷ್ಟ ಊಟದೊಳಗ ಉಪ್ಪಿನಕಾಯಿ ಇದ್ದಂಗ ಚರ್ಚೆ ಇರ್ತದ ಅಷ್ಟ ಮತ್ತ ನೋಡ್ರಿ, ಅದಕ್ಕ ಬಾಳದು ಗೊಂದಲ ಸುತ್ತಬೇಡ್ರಿ.
ಒಂದ್ ಮಿನಿಟ್. ಹಲೋ ಸರ್, ಒಂದು ಮಾತು ಕೇಳ್ತೀರಿ ಅಂತ ಬರೇ ಒಂದು ಮಾತು ಕೇಳ್ರಿ. ವೈಯಕ್ತಿಕ ಅವ್ರಿಗೆ ಏನಾರ ಮಾತಾಡಿದೀವಿ ನಾವು? ಒಂದ್ ಮಿನಿಟ್. ಅವ್ರಿಗೆ ವೈಯಕ್ತಿಕ ಏನಾರ ಮಾತಾಡಿದೀವಿ ನಾವು? ಹಾಡೋ ಹವಿಗಳಿಗೂ ಮಾತಾಡಿಲ್ಲ ನಾವು, ಮಾತಾಡೋ ಸರ್ಗಳಿಗೂ ನಾವು ಮಾತಾಡಿಲ್ಲ, ಮಾತಾಡೋದು ಬೇರೋಣ ಮಾತಾಡಿ ನಾವು ಒಪ್ಕೋತೀವಿ ನಮ್ಮ ಕಡೆ. ಯಾಕಪ್ಪ ಅಂತ ಮಾಳಗ್ ಮಾತಾಡೋಣ, ಬೇರೋಣ ನಮಗೂ ಮಾತಾಡಿರ್ತಾನ, ಅವನಿಗೂ ಮಾತಾಡಿರ್ತಾನ, ನಾವು ಬೇರೋಣ ಮಾತಾಡಿ. ಆ ಹಾಡೋ ಹವಿಗಳ ಹೆಸರ ಸರ್ಗಳ ಹೆಸರು ತೆಗ್ದು ವಿಡಿಯೋ ಯೂಟ್ಯೂಬ್ ಚೆಕ್ ಮಾಡಿದ್ರಿ.
ಇಲ್ಲ ಬಿಡ್ರಿ, ನೋಡ್ರಿ ಈಗ
ಇಲ್ಲ ಸುಮ್ಮನೆ ಅಲ್ಲ,
ವಿಡಿಯೋ ಇಲ್ಲ, ವಿಡಿಯೋನು.
ನನ್ನ ವೈಯಕ್ತಿಕ ಮಾತಾಡಕ್ ನೀ ಯಾರ ನನಗ?
ಇಲ್ಲ, ನೀ ನೀ ನಿನಗ ಅನ್ನಕ್ ನೀ ಯಾರು? ನಾ ಅಂದಿನ ನೀ ಅಂದಿನ, ನಾ ನೀ ಅಂದ ನಿನಗ ಮಾಸ್ತರ್ಸ ಅಂದಿಲ್ಲ, ನಾ ತಲೆಯಾಗಿಟ್ಕೋ.
ಯಾರು ನಿಮ್ಮ ಹೆಸರ ನಿಮ್
ನಾ ಏನ್ ಮಾತಾಡಿ, ನೀ ಏನ್, ನಾ ಕೂತ್ ಕೇಳಿ ನಾ ಮಾತಾಡತ್ತೀನಿ. ಸುಮ್ ಸುಮ್ನೆ ಮಾತಾಡತ್ತಿಲ್ಲ.
ನಾನು ಮುಖಂಡ ಕೇಳಕತ್ತೀವಿ ಬರ್ತೀರನ? ನಾವು ಮುಖಂಡ ಕೇಳಕತ್ತೀವಿ ಮಾಡೀವಿ.
ನೀ ನೀ ನಿನಗ ಪ್ರತಿ ಸಲ ಯೂಸ್ ಮಾಡತ್ತೀನಿ. ನೀ ನಿನಗ ನಾ ಅಂದನ ನೀ ನೀ ನಿನಗ ಯಾರಿಗೆ ನಾ ತೋರಿಸ್ತಾನೆ?
ನೀ ಅಂದೈತೆ ತೋರ್ಸ್ರ ನನಗೆ. ಆಯ್ತು, ಚೆಕ್ ಮಾಡ್ತೀವಿ ಯೂಟ್ಯೂಬ್.
ಯೂಟ್ಯೂಬ್ ನಾ ತೋರಿಸ್ತೇನೆ.
ಆಯ್ತು, ಯೂಟ್ಯೂಬ್ ಚೆಕ್ ಮಾಡಿ ಹೇಳಿ ಆರತಿ ಮಾಡೋಣ.
ನಾ ನೀ ನಿನಗ ಅಂದಿಲ್ಲ ಅಂದ್ರೆ ನಾ ತೋರಿಸ್ತೇನೆ.
ಹಾ ತೋರ್ಸ, ನಾ ಅಂದಿ ನೋಡಿ ತೋರ್ಸು.
ಹೌದಿಲ್ಲ?
ಹಾ ತೋರ್ಸು, ಹಾ ತೋರ್ಸು,
ನಾ ತೋರಿಸ್ತೇನೆ, ನಾ ತೋರಿಸ್ತೇನೆ.
ಸರ ಸರ ಸರ
ಆಯ್ತು ತೋರಿಸಿ. ಬಂದಿವಿಲ್ಲ ಈಗ, ತೋರ್ಸಿ ಚೆಕ್ ಮಾಡಿ,
ನನ್ನಂತಕ ರೆಕಾರ್ಡಿಂಗ್ ಅದು, ನನ್ನಂತಕ ರೆಕಾರ್ಡ್ ಮಾಡಿ ಇಟ್ಟಿದ್ರೆ ನಾ ತೋರಿಸ್ತೇನಂತ.
ಚೆಕ್ ಮಾಡಿ ಹೇಳಿ.
ನನ್ನಂತ ನಾ ಹಂಗ ಇನ್ನೊಬ್ರಿಗೆಲ್ಲ ಮಾತಾಡಲ್ಲ. ಯಾರಿಗಿ ಮೊದಲನೇ ಮಾತು ಯಾರಿಗಿ ಹೆಸರು ಸಹ ತೆಗಿಯಂಗಿಲ್ಲ ನಾ.
ಯಾರಿಗೆ ನಾವು ತೆಗೆದಿವೇನ?
ಯಾರು ಮತ್ ನೀ ನಿನಗ ನೀ ನಿನಗ ನೀ ಹಂಗ ಹಿಂಗ ನೀ ನಿನಗ ಅನ್ನತ್ತೆ ನಾ ಹೇಳ.
ನಾವು ಮಾತಾಡೋದು ನಿಮ್ಮ ಬ್ಯಾಳಿ ಹೆಸರು ಪೇಲ ನಾವು ಸರ್ಜೋಡಿ ಕಲಾವಂತರತೆ ಪೈಲ ಏನೋ ಅದ್ರಾಗ ನಾವು ಮಾತಾಡಂಗಿಲ್ಲ.
ನಾನು ಹಂಗೆ ಮಾತಾಡಿ, ನೀವೇನ್ ನಾ ತೆಗೆ ತೋರಿಸ್ತೀನಿ. ನಾ ಏನ್ ನೀವೇನ್ ಮಾತಾಡಿ ನಾ ತೋರಿಸ್ತೀನಿ.
ಅಂತ ತೋರ್ಸೇ ಬಿಡ್ರಲ್ಲ.
ಈಗ ಚಾಲ್ ಹಾಡ್ರಿ, ನಾ ತೆಗೆದು ತೋರಿಸ್ತೀನಿ.
ಸರ, ನಮ್ದೊಂದು ಮಾತು ಕೇಳ್ರಿ ಸರ.
ನಾ ರೆಕಾರ್ಡ್ ಮಾಡಿ ಸರ್. ಹಾ ಹೇಳಿ ಸರ್. ಹಾ
ಅದು ಬಿಡ್ರಿ, ಇದು ಸಿಟಿ ಅದ.
ಇಲ್ಲ ಸರ್, ಇಲ್ಲ, ನಾವೇನಾರ ತಪ್ಪು ಮಾತಾಡಿದ್ರೆ ಹೇಳಿ.
ಸರಿಯಾಗಿ ಒಂದ್ ಮಾತು, ಈಗ ಒಂದ್ ಮಾತು ಹೇಳ್ತೇನ್ರಿ, ಅದು ಕೇಳ್ರಿ ಅಂತ ನಾ ಹೇಳಕತ್ತೇನ್ರಿ.
ಹಾ ರೀ. ಹಾ ಹಾ
ಇದು ಅದು ಬಿಡ್ರಿ, ಮಾತಾಡಕ್ಕಾಗಿ ನೋಡ್ರಿ, ಬೀರೋನ ಮಾತಾಡೋಣ, ಮಾಡೋಣ ಮಾತಾಡ ನಾ.
ಅವ್ರ ವಿಷಯನೇ ಇಲ್ಲ, ನಾವು ಮಾಡೋದು ಏನಂದಿಲ್ಲ, ಅವ್ರು ಬೀರು ಏನಂದಿಲ್ಲ. ಅವ್ರು ನಮ್ಮ ನಮ್ಮ ವಿಷಯ ಬೇರೆ, ಬೀರುಂದ ಮಾಡೋದು ಬೇರೆ, ಅಂಬಿಕಾಂದು ಅಭಿಷೇಕಂದು ಬೇರೆ. ನಾವೇನ ಅಭಿಷೇಕ ಏನಂದಿವನ, ಮಾಡೋದು ಏನಂದಿವನ, ಅವ್ರು ನನಗೆ ಅವ ನನಗೇನಂದಿಲ್ಲ, ಅವರು ಅಂಬಿಕಾಗ ಏನಂದಿಲ್ಲ. ನಮಗ ಮಾಸ್ತರ್ ನೋಡೋದ, ನಾವ್ರಿಗೆ ಮಾಸ್ತರ್ ಸಹ ತಂದಿಲ್ಲ. ಅವ್ರು ನೀ ನಿನಗ ಎಲ್ಲಾರಿಗೂ ಮಾತಾಡ್ತಾರ, ನನಗೂ ಮಾತಾಡತ್ತೀರಿ.
ಒನ್ ಮಿನಿಟ್ ರೀ ಸರ್. ಸರ ಒನ್ ಮಿನಿಟ್ ಸರ, ಬರಬರ ಇದ್ರಿ.
ನಾ ಹೆಂಗ ಮಾತಾಡತ್ತ ನಿಮ್ಗೆ ಬೇಕಲ್ಲ.
ನೀ ಅನ್ನನ ತಿಳ್ಕೊರಿ, ಒಂದ ಮಾತ ಅಂದನ ತಿಳ್ಕೊರಿ. ನೀ ನಾವು ನೀ ಅನ್ಬೇಕಾಗಿತ್ಲ, ಒಂದ್ ಮಾತು ನಾನು ಕೇಳ್ತು. ನೀ ಅನ್ನಬೇಕಾಗಿತ್ತು, ಹಿಂಗ ಅನಿವಾರ್ಯ ಹೇಳ್ಬೇಕಾಗಿತ್ಲ. ಆ ಮಠ ಮನಿ ಈ ಮಠ ಮನಿ ಅದಕ್ಕೆ ಮಾತಾಡೋದು
ಹೌದು, ನೀವು ಪಾಯ ಗಟ್ಟಬೇಕಂದ್ರೆ ಪಾಯ ಗಟ್ಟ ಇಲ್ಲ ಅಂತ ನಾವು ಕೇಳಿದೀವಿ ನಿಮಗೆ.
ಯಾರಿಗೆ?
ಇಲ್ಲಿ ಪಾಯ ಗಟ್ಟಿಲ್ಲ ಅಂತ ಕಾಲಿ ಹೋಗಿರ ಅಂತ ಕೇಳಿದೀವಿ.
ಮಠ ಮನೆ ಮಾತಾಡಕ್ ನೀವೇನ ಸಂಬಂಧ? ನಮ್ಮ ನ್ಯಾಯ ನಾವು ಹೇಳ್ತೀವಿ, ಮಠ ಮನೆ ಹೇಳ್ತೀವಿ.
ಅದೇ ಇಲ್ಲಿ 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 ಪಾಯ ಗಟ್ಟಿಲ್ಲ ಅಂತ ನಾವು ಕೇಳಿದೀವಿ. ಇಲ್ಲಿ ಇಲ್ಲಿ ಪಾಯ ಗಟ್ಟಿಲ್ಲ ಅಂತ ಕೇಳಿವಿ ನಾವು.
ಯಾರಿಗೆ?
ಹೌದು.
ಒಂದ್ ಮಿನಿಟ್ ಹೇಳ್ತೀವಿ.
ಹಾ,
ನಿಮ್ಮ ಮಠ ಮನೆಗೆ ಎಷ್ಟು ಮಂದಿ ಬಂದವ್ರು ತೋರಿಸಿಲ್ಲ ನಾವು ಹೊರಟ್ರೆ ಹೊಳಸ್ಕೋತಿ.
ಅದು ಎಲ್ಲಾರ್ದು ಬೇಕಾಗಿಲ್ಲ ನನಗೆ, ಎಲ್ಲಾರ್ದು ಬೇಕಾಗಿಲ್ಲ.
ಮತ್ ಮಠ ಮನೆ ಬಂದಾಗ ಒಟ್ಟು ಬರ್ತೈತಿಲ್ಲ.
ನಾವ್ ಇಲ್ಲ, ನನಗೆ ಎಲ್ಲಾರ್ದು ಬೇಕಾಗಿಲ್ಲ.
ಸರ್, ಸೂರಜ್ ಸರ್ ಸಾಹಿತ್ಯ ಬರ್ದಾರ, ನಾವು ಸರ್ಗೆಲ್ಲ ನಡೀತದನ್ರಿ. ಅವ್ರ ಸಾಹಿತ್ಯ ಹಾಡೇವ್ ನಾವು. ಪಾಯ ಗಟ್ಟಿಲ್ಲ ಅಂದ್ರೆ ಸರ್ಗೆ ಒಪ್ಕೋತಾರ ಸರ್? ನಮ್ಗೆ ಕಿವಿ ಗಡ್ಡೆ ಹೊಡಿತಾರ.
ಸರ್ ಪಾಯ ಗಟ್ಟಿ
ಇಲ್ಲ, ನಾವೇನ್ ಅಂದಿದ್ದೇವೆ ನಿಮ್ಗೆ? ಅದ ನೀವೇನಂದ್ರೆ ನಾವು ಸುಮ್ಮನೆ ಕುಂದಿರ್ಬೇಕು.
ನಿಮಗೆ ಏನ್ ಅಂದಿದ್ದೇನ್ರಿ?
ನೀ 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 ನಿನಗ ನೀ ನಿನಗ ಜಡತನ ಮಾತಾಡತ್ತೀರಿ.
ನೀವು ಅದು ನೀವು ತಿಳ್ಕೊಟ್ರಿ.
ನಾವ್ ಹೆಂಗ್ ಮಾತಾಡ್ತೀವಿ ಅದು ಇಲ್ರಿ. ನೀವು ನಾವು ಉಳ್ಕಾದ ಮೇಲೆ ಗೊತ್ತೇ ಮಾತಾಡತ್ತೀವಿ ನಿಮ್ಗ.
ನೀವು ಹಾಗೆ ತಿಳ್ಕೊ.
ಇಲ್ಲ, ನಾವು ಉಳ್ಕಾದ ಮೇಲೆ ಗೊತ್ತೇ ನಿಮ್ಗೆ ಜೊತೆ ಮಾತಾಡಿವಿ ಹೇಳಿ ನಾವು.
ನಿಮಗೆ ಏನ್ ಮಾತಾಡಿದೀವು?
ಸರ, ಈಗ ಮುಗಿಸಾವ್ರ ಬೇರೆ ಏನ್ ನಿಮ್ಮದು ಪೂರ್ಣ ಬಗೆ ಹರಿತನ ಇದು ನಡೀತ, ಇದು ಒಂದ್ ಹೇಳ್ರಿ.
ಇಲ್ಲ ಇಲ್ಲ ಸರ್, ನೀವು ಹೆಂಗ್ ಹೇಳ್ತೀರಿ
ಇಲ್ಲ ಇಲ್ಲ, ನಿಮ್ಮದು ನಡೆಸ್ತೀವಿ ಅಂದ್ರೆ ನಾ ಮೈಕ್ ತೆಳಗಿಟ್ಟು ನಾ ಸುಮ್ಮ ಹೋಗ್ಕೊಂಡಿರ್ತೀನಿ. ನೀವು ಯಾವಾಗ ಬಗೆ ಹರಿಸ್ತಿರ್ಲ ಅವಾಗ.
ನಾ
ಇಲ್ಲ, ನಾ ಇನ್ ಹೋಗಿ ತೆಳಕೋತೀನಿ ಅಂದ್ರೆ ಒಟ್ಟ ನಾ ಬರಂಗಿಲ್ಲ, ನಿಮ್ಮದು ಬಗೆ ಹರಿಸ್ಕೋರಿ. ಸರಿ, ಈಗ ನಾ ಏನ್ ಕೇಳ್ತೇನೆ ನೋಡ್ರಿ, ನಾ ಅದ್ರ ಪ್ರಕಾರ ಹಿಂಗೆ ಯಾವಾಗ ನಾವು ವಾದ ಮತ್ತು ಪ್ರತಿವಾದ, ಯಾಕಂದ್ರ ವರ್ಷ ನಮ್ಮಲ್ಲಿ ಕಾರ್ಯಕ್ರಮ ಸಾಕಷ್ಟು ಸಲ ನಡೀತಾವ ಈ ಕಡೆ ಭಾಗದೊಳಗ. ಈಗ ನಮ್ದು ಆ ಕಡೆ ಕಮಿಟಿ ಅವ್ರದ್ದು ಬಿಡ್ರಿ. ಈಗ ನೀವು ಏನ್ ಅವ್ರಿಗೆ ಕೇಳಿರಿ, ಅವ್ರ ಏನ್ ನಿಮಗ್ ಕೇಳ್ಯಾರ, ನೀವು ಅವ್ರಿಗೆ ಉತ್ತರ ಹೇಳಿರಿ, ಅವ್ರು ನಿಮಗ್ ಹೇಳ್ಯಾರ.
ಸರ್? ನಾ ಕರಿ ಕಟ್ಟಿದ ಹಬ್ಬದ ಹೇಳಿದ ಉತ್ತರ ಅವ್ರು ಕರೆಕ್ಟ್ ಅದೋ ಇಲ್ಲ ಅವ್ರನ್ನ ಕೇಳಿ.
ಅವು ಸರಿ ತಪ್ಪ ಇಷ್ಟೇ.
ಹಲೋ ಹಲೋ ಸರ್, ಪ್ರಶ್ನೆಯನ್ನ ಪೈಲ ಅವ್ರು ಕೇಳ್ಯಾರ, ನಾ ಕೇಳೀನ್ರಿ.
ಫಸ್ಟಿಗೆ
ಹಾ ರೀ, ಫಸ್ಟ್ ಪ್ರಶ್ನೆಯನ್ನ ಅವ್ರಿಗೆ ಮಾಡ್ಯಾರ ನನಗ, ಏನ್ ನಾ ಅವ್ರಿಗೆ ಮಾಡೀನ್ರಿ?
ಒತ್ತಾಟಿಗೆ
ಹಾ ರೀ.
ಒತ್ತಾಟಿಗೆ ಹೇಳ್ರಿ.
ಫಸ್ಟಿಗೆ ನಾ 52 ಬಿರುದಾವಳಿ ಪ್ರಶ್ನೆ ನಾ ಮಾಡೀನಿ.
ಹಾ.
ಇದಕ್ಕಿಂತ ಏನು ಹೆಚ್ಚದವೋ ಕಡಿಮೆ ಅದಾವ ಅಂತ ನಾ ಕೇಳಿದ್ದೆ.
ಹಾ.
ನೀವು ಅದನ್ನ ಮಾತಾಡ್ಲಿಲ್ಲ. ನೀವು ಓನ್ಲಿ ಕೈಲಾಸದಿಂದ ಅಮೋಘಸಿದ ಸರ್ವ ಸಾಹಿತ್ಯ ತಂದನ ಅಂತ ಹೇಳಿದ್ರಿ.
ಯಾರ್ರಿ?
ನಾ ಎರಡನೇ ಸಂಧಿಗೆ ಹೇಳಿದೆ ಸರ್, ಅದು ಅಡಕಾಗಿ ಉಳಿದದ, ನೀವು ಈ ಸಂಧಿ ಕ್ಲಿಯರ್ ಮಾಡ್ರಿ ಅಂದ್ರೆ ಹಿನ್ಕಾ ಸಂಧಿಗೆ ಏನಂದ್ರಿ, ನಮ್ಮಲ್ಲಿ ಲೆಕ್ಕ ಅಂಕಿ ಸಂಖ್ಯೆಗಳು ಇಲ್ಲ ಅಂತ ಹೇಳ್ರಿ. ಅದು ನನಗೆ ಕಬಲದ. ನೀವು ಅವಾಗೆ ಇದನ್ನು ಹೇಳಿದ್ರಿ ಅಂದ್ರೆ
ಒಂದ್ ಮಿನಿಟ್ ರೀ ಸರ್, ಇಲ್ಲಿ ಸ್ವಲ್ಪ ಅವ್ರಿ ಸರ್, ಇಲ್ಲಿ ಕಮಿಟಿ ನಾ ಏನ್ ಹೇಳಿನ್ರಿ, ನನಗೆ ನೋಡಿ ತಿಳಿದೈತಿ, ನೀ ಕರೆಕ್ಟ್ ಇದ್ರೆ ಒಪ್ಪೋರು, ಕರೆಕ್ಟ್ ಇರ್ಲಿಕ್ಕೆ ಬಿಡ್ರಿ ಅಂತ ಹೇಳಿದ್ದೇನೆ. ಏನಿಲ್ರಿ ನಾ?
ಇಲ್ಲ ನಿಮಗ್
ಮತ್ತಂದ್ರೆ ಕುಲ ನನಗೆ ಹೇಳ್ತೀನಿ ಅಂತ ಹೇಳ್ತೇನ್ರಿ, ಕುಲ ಮಾಡಿಬೇಕಾಗಿತ್ತಲ್ಲ, ಇಲ್ಲಿ ತನಕ ಸಂದಿತ್ತ ಇಟ್ಕೊಂಡ್ ಕೂತಿರಿ ನೀವು ಉತ್ತರ.
ನಾ ಏನ್ ಹೇಳಿನಿ ನಿಮಗ್ ಅಕಸ್ಮಾತ್ ಕೇಳಿಸ್ಕೊಂಡಿರ್ಲಿಕ್ಕಂದ್ರ ಕನ್ಫ್ಯೂಸ್ ಆದ್ರೂ ನಾ ಏನ್ ಕೇಳಿನಿ, 52 ಬಿರ್ದಾವಳಕ್ಕಿಂತ ಹೆಚ್ಚದೋ ಕಡಿಮೆ ಹೊಳ್ಳಿ ಕೇಳಿನಿ ನಾನು.
ಸರ ಕೇಳಿಸ್ಕೊಳಕ್ ಇಲ್ಲಿ ಅಲ್ಲಿ ಊರ್ ಬಿಟ್ಟು ಬಂದಿರ್ತೀವಪ್ಪ, ಅದು ಹೋಗೋಕ್ ಬಂದಿರಂಗಿಲ್ಲ, ಕೇಳಿಸ್ಕೊಳಕ್ಕೆ ಬಂದಿರ್ತೀವಿ.
ಹೊಳ್ಳಿ ಕೇಳಿ ನಾನು. ಇನ್ಕ ಸಂದಿಗೆ ಏನ್ ಹೇಳಿದ್ರೆ ನಮ್ಮಲ್ಲಿ ಅಂಕಿ ಸಂಖ್ಯೆಗಳು ಇಲ್ಲ ಅಂದ್ರೆ ನಾ ಒಪ್ತೀನಿ. ನೀವು ಅದೇ ಹೇಳಿದ್ರೆ ಅವಾಗಿನ ಒಪ್ತಿದ್ದೆ, ಅದು ನನ್ ಒಪ್ಪಾಕ ನಾ
ನಿಮಗೆ
ಅದು ಒಪ್ಕೊಳ್ಳೋದ್ರ ಕರೆಕ್ಟ್ ಐತಿಲ್ರಿ, ಈಗ ಕರೆಕ್ಟ್ ಐತಿಲ್ಲ. ಈಗ ಅಂಕೆ ಸಂಖ್ಯೆ ಇಲ್ಲ ಅಂದ್ರೆ ಅದು ನಿಮ್ ಕರೆಕ್ಟ್ ಅದಲ್ಲ.
ಅವಾಗ ಹೇಳಿದ್ರೆ ಒಪ್ಕೋತೀನಲ್ರಿ. ಇವ್ರು ಹೇಳ್ತಾರಲ್ಲ ಅವಾಗ ಯಾಕೆ ಇವ್ರು ಅದನ್ನ ಒಪ್ಕೊಳ್ಳಿಲ್ಲ ಅಂತ ಕೇಳ್ತಾರ.
ಆಯ್ತು ಬಿಡ್ರಿ. ಅದು ನೋಡ್ರಿ, ನಾ ಅವ್ರಿಗೆ ಹೇಳಿನಿಲ್ರಿ, ಅಂಕೆ ಸಂಖ್ಯೆಗಳ ಇಲ್ಲ ಕೈಲಾಸದಿಂದ ಅಮೋಘಸಿದ್ಧ ಸರ್ವ ಸಾಹಿತ್ಯ ತಂದಾನ, ಅದಕ್ಕೆ ಅಂಕೆ ಸಂಖ್ಯೆ ಇಲ್ಲ ಅಂದದಕ್ಕೆ ಅವರು ಒಪ್ಕೊಂಡ್ ಒಪ್ಪಿಗೆ ಅದಲ್ಲ.
ನಮ್ಗೆ ಒಪ್ಪಿಗೆ ಅದ, ಅಂಕಿ ಸಂಖ್ಯೆ ಇಲ್ಲ ಅಂದ ಬಳಕ.
ಹಾ ಸರಿ, ಬಿಡ್ರಿ ಬಿಡ್ರಿ ಬಿಡ್ರಿ.
ನಮಗೂ ಅದು
ಇನ್ನು ಮುಂದಿನ
ಹಾ, ಈಗ ನಾ ಹೇಳೋ ಉತ್ತರ ಕರೆಕ್ಟ್ ಐತಿಲ್ರಿ ನಿಮಗೆ? ನಾ ಹೇಳೋದು ಕರೆಕ್ಟ್ ಐತಿ ತಪ್ಪೈತ್ರಿ ಈಗ?
ಈಗ ನೀವೇನ್ ಹೇಳಿದ್ರಲ್ಲ ಅಂಕಿ ಸಂಖ್ಯೆಗಳು ಇಲ್ಲ, ಅದಕ್ಕೆ ಒಪ್ಪಿಗೆ ಅದ ನಮ್ಗೆ.
ಹಾ, ಉತ್ತರ ಕರೆಕ್ಟ್ ಇಲ್ಲ ಒಂದು.
ಹಾ ಹಾ
ಹಾ ರೀ, ನಮಗೇನ್ ಕೇಳಿ ನೋಡಿ, ಅದನ್ನು ಒಂದು ಉತ್ತರ ಕೊಲ್ಲ ಕರೆಕ್ಟ್ ಐತ್ರಿ ಅವ್ರು.
ಯಾವ್ದ್ರಿ?
ಅದೇನ ಇದ್ರ ಕರಿಕಟ್ಟಿ ಹಬ್ಬ ಹೇಳ್ಯಾರ ನೋಡ್ರಿ, ಅದು ಉತ್ತರ ಅವ್ರದ್ದು ಕರೆಕ್ಟ್ ಐತಿ.
ಕರೆಕ್ಟ್ ಅದ.
ಹಾ, ನಾ ಹೇಳ್ದ ಅವ್ರು ಒಪ್ಕೊಂಡ್ರೆ ನಾ ಅವ್ರದ್ದು ನಾ ಒಪ್ಕೊಂಡ ಅಟ್ಟೆ.
ಹಾ.
ಹಾ,
ಈಗ ಏನಪ್ಪಾ ಅಂತ ಕೇಳಿದ್ರೆ ಇನ್ಕ ಸಂದಿಗೆ ಅವರು ಮಂಡ್ಯ ಜಿಲ್ಲೆದೇನ್ ಹೇಳ್ಯಾರ ನೋಡು ಸರ್. ಊರ್ ಯಾವ್ದಂದ್ರಿ?
ಯಾವ್ದು?
ಮಂಡ್ಯ ಜಿಲ್ಲೆದು
ಗೊಂಡನಹಳ್ಳಿ ಅಂತ ಹೇಳೇನ್ರಿ ನಾ.
ಗೊಂಡನಹಳ್ಳಿ.
ಹಾ,
ಹಾ, ಗೊಂಡನಹಳ್ಳಿ ಅಂತ ಅದನ್ನು ಉತ್ತರ ಕರೆಕ್ಟ್ ಅದ, ಅದಕ್ಕೂ ತಪ್ಪಿಲ್ಲ. ಬುಕ್ನ್ಯಾಗ ಅದ. ಅವ್ರು ನನ್ನ ಬುಕ್ ಬೇರೆ ಇರ್ಬೋದು, ಅವ್ರ ಬುಕ್ ಬೇರೆ ಇರ್ಬೋದು, ಕರೆ ವಿಷಯ ಕರೆಕ್ಟ್ ಅದ. ಇದಕ್ಕೆ ನಾವು ಅಡ್ಯಂತರ ಇಲ್ಲ.
ಕರೆಕ್ಟ್ ಅದ್ರಿ ಸರ್.
ನಾವು
ಒಂದ್ ಮಿನಿಟ್ ರೀ.
ಉಳ್ಕಾದವ್ರ ನಾವು ಇದು ಮಾಡೋರಲ್ಲ. ಕರೆಕ್ಟ್ ಇದೆ, ಕರೆಕ್ಟ್ ಹೇಳಕ್ ನಾವು ಯಾರಿಗೆ ಅನ್ಸಲ್ಲ.
ಆಯ್ತು, ಒಂದ್ ಮಿನಿಟ್ ರೀ ಸರ್.
ಹಾ,
ನೀವು ಒಂದು ಪ್ರಶ್ನೆ ಅಂತ ಕೇಳಿರಿ
ಯಾರಿ?
ನನಗ್ರಿ.
ನಾ ನಿಮಗೆ ಕೇಳಿದೆ ಎರಡೇ ಪ್ರಶ್ನೆ.
ಎರಡು ಪ್ರಶ್ನೆ ರೀ, ಎರಡಕ್ಕೆ ಎರಡು ಉತ್ತರ ಕರೆಕ್ಟ್ ಅದ ನಮ್ಮ.
ಹಾ ಹಾ ಹಾ
ಹಾ ರೀ, ನೀವು ಕೇಳಿದಂತ ಪ್ರಶ್ನೆಕ ಎರಡಕ್ಕೆ ಎರಡು ಉತ್ತರ ಫುಲ್ ಆಗ್ಯಾವ್ರಿ, ಹೌದಿಲ್ರಿ?
ಹಾ ಹಾ.
ಕರೆಕ್ಟ್ ಲೇಬಲ್ ಕರೆಕ್ಟ್ ಉತ್ತರ ಕೊಟ್ಟು ಕೊಟ್ಟಿಲ್ಲ. ನಾ ಎರಡು ಏನು ಪ್ರಶ್ನೆ ಕೇಳಿ ನೋಡ್ರಿ, ಅದ್ರಾಗ ಪ್ರಶ್ನೆ ಕರಿಕಟ್ಟಿ ಹಬ್ಬ ಒಂದ ಕರೆಕ್ಟ್ ಉತ್ತರ ಐತ್ರಿ. ಇದು ಏನು ಕೊಟ್ಟಿರೋ ಉತ್ತರ ಸುದ್ದು ಸುಳ್ಳು ಐತಿ ನಿಮಗೆ.
ಸುದ್ದಿ ಸುಳ್ಳು ನೀವು ಹೇಳ್ಬೇಕದನ್ನ, ಹಿಂಗದ ಅಂತ ಹೇಳ.
ಹೇಳೇ ತೋರಿಸ್ತೀನಲ್ರಿ, ನನ್ನ ಪಾಳ್ಯದಾಗ ನೀವು ಬುಕ್ ತಂದು ನಾ ತೋರಿಸ್ತೇನೆ ಸರ್, ಆಯ್ತೇನ್ರಿ? ನನ್ನ ಪಾಳ್ಯದಾಗ ನಾ ಬುಕ್ ತಂದು ನೀವು ಕೈಯಾಗ ಕೊಟ್ಟು ಬಿಡ್ತೇನೆ.
ಈಗ ಇನ್ನೊಂದು ಅವರಿಗೆ ನೀವು ಕೇಳಿದಿರಲ್ಲ, ಪದ್ಮಗೊಂಡ ನೇಗಿಲ ಹಚ್ಚಿದ್ದು
ಯಾವ್ದ್ರಿ? ಅದೇ ಉತ್ತರ ಕೊಟ್ಟಾರಿ, ಅದು ತಪ್ಪೈತ್ರಿ ಅದು ಉತ್ತರ.
ಅದು ತಪ್ಪ.
ಹಾ ರೀ, ಅವ್ರ ಎರಡು ಪ್ರಶ್ನೆ ಕೇಳ್ಯಾರ್ರಿ, ನಾ ಎರಡು ಪ್ರಶ್ನೆ ಕೇಳೇನ್ರಿ.
ಅದು
ಹಾ ರೀ, ಅವ್ರ ಎರಡಕ್ಕೆ ಎರಡಕ್ಕೆ ಉತ್ತರ ಖುಲ್ಲ ಮಾಡೇನ್ರಿ ನಾ. ಎರಡು ಪ್ರಶ್ನೆ ಉತ್ತರ ಖುಲ್ಲ ಆಗ್ಯಾವ, ಕರೆಕ್ಟ್ ತಗೊಂಡಾರಿ.
ನೀವು ಮೂರು ಕೇಳಿರಿ, ನೀವು ಒಂದ್ರಿ.
ಹೆಂಗ್ರಿ?
ಈಗ ನೀವು ಎಷ್ಟು ಕೇಳಿರಿ ಅವ್ರಿಗೆ?
ಎರಡು ಕೇಳೇನ್ರಿ ನಾನು.
ಎರಡು ಕೇಳಿರಿ ಅವ್ರಿಗೆ ರೀ.
ಹಾ ಕೇಳ್ರಲ್ಲ ಸರಿ. ಹಾ ರೀ, ಕರಿ ಕಟ್ಟಿ ಹಬ್ಬ ಒಂದು ಕೇಳೇನ್ರಿ.
ಒಂದು
ಹಾ ರೀ, ಇನ್ನೊಂದು ಏನಂದ್ರೆ ಪದ ಮಾಡೋದು ಕೇಳೇನ್ರಿ ನಾ.
ಇದನ್ನೊಂದು ಕೇಳಿ.
ಹಾ ರೀ, ಎರಡು ಅವರು ಎರಡು ಕೇಳ್ಯಾರ ನಮಗ್ರಿ.
ಅವ್ರು ಎಷ್ಟು ಕೇಳಿರಿ ನಿಮಗ್ರಿ? ನಿಮಗ್ರಿ ಇದು ತಪ್ಪತ್ತೀರಿ ನೀವು.
ಹಾ ರೀ, ಒಂದ ಯಾವ್ದ್ರಿ? ಹಾ, ಪ್ರಶ್ನೆ ಉತ್ತರ ಕೊಟ್ಟು ಕರೆಕ್ಟ್ ಐತ್ರಿ, ಬುಕ್ಕ ಅಂತ ತೋರಿಸ್ಯಾರ ನೋಡು, ಅದು ಕರೆಕ್ಟ್ ಐತ್ರಿ. ಈಗ ಇನ್ನ ಏನ್ ಹೇಳ್ಯಾರ ನೋಡವ್ರ, ಆ ಅಪ್ಪರ ಶ್ರಾಪದಿಂದ ಇನ್ನ ನೇಗಿಲು ಜಗತ್ತು ಏನೇನ್ ಮಾತು ಹೇಳ್ಯಾರ ನೋಡ್ರಿ, ಅದು ಉತ್ತರ ಸುಳ್ಳು ಐತಿ.
ಶ್ರಾಪದಿಂದ ತಿಳಿಲ್ಲ. ಹೆಂಗ ಬೀರ ದೇವ್ರ ಕಡೆಯಿಂದ ದೈತರ ಸಂಹಾರ ಆಗಬೇಕಾಗಿತ್ತು ನೋಡು, ಹಂಗ ಏನಪ್ಪಾ ಅಂತ ಕೇಳಿದ್ರೆ ಪದಮಗೊಂಡದ ಮೊದಲಾಗಿತ್ತು. ಅದರ ಸಲುವಾಗಿ ಅವನದಿಂದ ಉಳ್ಕಾದ ಅಣ್ಣತಮ್ಮರಿದ್ರು ಅವನದಿಂದ ನೇಗಲಕ್ಕ ಆ ಇದು ಆ ಹುತ್ತಿಗೆ ನೇಗಲ್ ಹತ್ತಬೇಕಾಗಿತ್ತು, ಅದಕ್ಕೆ ಹತ್ತದ ನಾ ಹೇಳಿ.
ಹಾ, ಇದು ಉತ್ತರ ಸುದ್ದು ಸುಳ್ಳು ಅದ.
ಇಲ್ಲ ಅವ್ರಿಗೆ ಇಲ್ಲ ಅನ್ನಂಗಿಲ್ಲ. ಅವ್ರಿಗೆ ಯಾಕೆ ಹೇಳಿದ್ರೆ ಆ ಹಚ್ಚಕತ್ತಿಲ್ಲ ಅವ್ರಿಗೆ. ಅವ್ರು ಎರಡು ತಿಳಿಯತ್ತ ಅವ್ರು ಹೇಳ್ಯಾರ.
ಅದಕ್ಕೆ
ಅದು ಏನು ಪ್ರಶ್ನೆ ಉತ್ತರ ಕೊಟ್ರಿ ನೋಡ್ರಿ ಸರ್, ಇದು ಉತ್ತರ ನಿಮ್ಗೆ ತಪ್ಪತ್ರಿ. ಫಸ್ಟಿಗೆ ಏನ್ ಕೊಟ್ರಿ ನೋಡಿ, ಉತ್ತರ ಕರೆಕ್ಟ್ ಐತ್ರಿ.
ನಾ ಈಗ ಸಂದಿಗೆ ನನ್ನ ಮೂರನೇ ಸಂದ ಇನ್ಕ ಒಂದು ಕೇಳಿನಿ ನಾನು.
ಯಾರು?
ನಾ ಏನ್ ಹೇಳಿನಪ್ಪ ಅಂತ ಕೇಳ, ಅನಸೂದೇವಿ ಮೂರು ಮಂದಿ ನೀನು ಮಾಡ್ಯಾಳ, ಆಮ್ಯಾಗ ಏನು ಪ್ರಕೃತಿ ದೇವಿ ಮೂರು ಮಂದಿನ ರೆಡಿ ಮಾಡ್ಯಾಳ. ಅವ್ರ ಇಬ್ರು ಕೂಡಿ ಅವ್ರ ಆರು ಮಂದಿ ಒಂದ್ ಜಾಗದಾಗ ಭೇಟಿ ಆಗ್ಯಾರ, ಯಾವ ಜಾಗದಾಗ ಭೇಟಿ ಆಗ್ಯಾರ. ಇದು ನನ್ನ ಮೂರನೇ ಸಂದಿನ ಪ್ರಶ್ನೆ.
ಒನ್ ಮಿನಿಟ್ ರೀ ಸರ್, ಇದು ಪ್ರಶ್ನೆ ಅಂತೇಳಿ ನೀವು ಕೇಳಂದಿರಪ್ಪ ಅಂತ ನೀವು ಕಮಿಟಿ ಹ್ಞೂ ಅಂದ್ರೆ ಅದು ನಾನು ಹೋಗ್ತಾನ್ರಿ. ಸಂವಾದ ವಿಷಯ ಒಳಗೈತ್ರಿ ಅದು. ಪ್ರಶ್ನೆ ಕಮಿಟಿ ಹ್ಞೂ ಅಂದ್ರಪ್ಪ ಅಂತ ನಾನು ಒಪ್ಕೋತೀನಿ.
ಹೇಳ್ಕೊಂಡ್ರಿ.
ಇದಕ್ಕೆ ಹೆಂಗತ್ರಿ?
ಇದಕ್ಕೂ ನೀವು
ವಿಷಯನೇ ಬೇರೆ, ಪ್ರಶ್ನೆನೇ ಬೇರೆ ಸರ್.
ಈಗ ನೀವು ವಿಷಯ ತಡಿ ತಡಿ, ಆ ವಿಷಯ ಒಂದ್ ನಿಮಿಷ ವಿಷಯ ಅಲ್ಲಿ ನಾ ಕೇಳತಿದ್ದಿಲ್ಲ.
ನೀವು ಪ್ರಶ್ನೆ ಏನು ಕೇಳತ್ ಹೇಳಿರಿ ನನಗ?
ನೀವೇನ್ ಹೇಳಿದ್ರಿ, ಅದೇ ಪತಿ ಪಾದೋದಕದಿಂದ ಹೊಡೆದ ಅವ್ರನ್ನ ಎಬಸ್ಕೊಂಡು ಹೋಗಿ ಆ ಹೊಳ್ಳಿ ಕಳಿಸ್ಯಾರ ಅಂತ ನೀವು ಹೇಳಿರಿ. ಹೌದು ಹೇಳಿರಿ, ಹೌದಿಲ್ಲ?
ಹಾ ಹೇಳಿನ್ರಿ.
ಹೌದಿಲ್ರಿ?
ಹಾ ರೀ.
ನಾ ಏನಂತೀನಿ, ಅವ್ರ ಹೊಳ್ಳಿ ಕಳಿಸಿಲ್ಲ, ಅದು ಶಾಪ ಮುಗಿತನ ಅವ್ರ ಕೂಸುಗಳಾಗಿ ಅದಾರ. ಅಲ್ಲಿ ಪ್ರಕೃತಿ ದೇವಿ ಮತ್ತ ಮೂರು ಮಂದಿನ ರೆಡಿ ಮಾಡ್ಯಾರ. ಏನಪ್ಪಾ ಅಂತ ಕೇಳಿದ್ರ ಪ್ರಪಂಚ ಯಥಾರೂಪವಾಗಿ ನಡೆದಂತ ನಾ ಹೇಳೀನಿ.
ಬ್ರಹ್ಮ ವಿಷ್ಣು ಮಹೇಶ್ವರ ಎಷ್ಟು ಎರಡು ಸಲ ತಯಾರಾಗ್ಯಾರ್ರಿ?
ಯಾರು
ಎರಡು ಸಲ ಹುಟ್ಟ್ಯಾರ್ರಿ ಅವ್ರಿ?
ಸರ್ ಇರ್ಲಿ, ಒಂದ್ ಸೆಕೆಂಡ್ ಇಲ್ರಿ, ನಾವ್ ಮಾತಾಡ್ತದಮ್ರಿ.
ಈಗ ನಾ
ಈಗ ನೋಡ್ರಿ, ಬ್ರಹ್ಮ ವಿಷ್ಣು ಮಹೇಶ್ವರ ನಾರದನ ಮಾತನ್ನ ಕೇಳಿಕೆರಿಂದ ಲಕ್ಷ್ಮೀ ಸರಸ್ವತಿ ಇಲ್ಲಿಗೆ ಬಂದಾಕರ ಅವರು ಯಾರೋ ಮೊದಲ ಅನುಸಯನ ಮನೆಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ್ರು. ಅನುಸಯ ತನ್ನ ಗಂಡನ ಪಾದೋದಕನ್ನು ಹೊಡೆದು ಕೂಸುಗಳನ್ನು ಮಾಡಿ ತೊಟ್ಟಲ್ದಾಗ ಹಾಕಿದಳು. ಇವರು ತಿರುಗಿ ಹೋಗಲಾರಕ್ಕಾಗಿ ಮಾತಾರ ಲಕ್ಷ್ಮೀ ಸರಸ್ವತಿ ಬಂದ್ರು. ಅವಾಗ ಗಂಡನ ಪಾದೋದಕ್ಕೆ ಹೊಡೆದ ಕೆರಿಂದ ಎಬ್ಬಿಸಿ ಕಳಿಸ್ಯಾಳ ನೀವ್ ಹೇಳಿರಿ, ಬರಬರಿ.
ಹಾ ರೀ. ಹಾ ಹಾ.
ಇನ್ನ ಸರ್ ಏನ್ ಮಾತಾಡಿದ್ರು, ಅವರು ಹೊಳ್ಳಿ ಹೋಗೇ ಇಲ್ಲ. ಅವಾಗ ಪ್ರಕೃತ ದೇವಿ ಇದ್ದಕ್ಕೆ ಮತ್ತೆ ಮೂರು ಮಂದಿನ ಸೃಷ್ಟಿ ಮಾಡಿಕರಿಂದ ಅವರು ತೊಟ್ಟಿಲ್ದಾಗಿದ್ದವ್ರು ಮೂರು ಮಂದಿ, ಇವ್ರು ಮೂರು ಮಂದಿ, ಆರು ಮಂದಿ ಕೂಡಿ ಒಂದು ಜಾಗನಾಗ ಭೇಟಿಯಾಗ್ಯಾರ ಹಿಂಗ ಅವ್ರು ಮಾತಾಡಿದ್ರು. ಸರ್ ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡ್ರಿ, ಇದು ಪ್ರಶ್ನೆ ಆಗಾಕಲ್ರಿ. ಒಂದ್ ಮಾತು ಹೇಳ್ತೇನೆ ಕೇಳ್ರಿ, ಪ್ರಶ್ನೆ ಆಗಂಗಿಲ್ರಿ ಇದು.
ಇಲ್ಲ. ಹಾ ಹೇಳಿ.
ವಾದ ಮತ್ತು ಪ್ರತಿವಾದಕ್ಕ ಅಂದ್ರೆ ಹಿಂಗ ನೀವು ಎಬಿಸ್ಯಾರ ಹತ್ರ ಹೇಳ್ತೀರಿ ಕರೆ, ಎಬ್ಸಿಲ್ಲ ಅಂತ ನಿಮ್ದು ಸ್ಟೇ ತಂದಿರಿ, ನಾವು ಒಪ್ಕೋತೀನಿ. ಸ್ಟೇ ಅದಕ್ಕೆ ತಗೊಂಡ್ ಬರೀ ಬೇಡ ನಂಗಿಲ್ಲ.
ಹೌದು ಹಾ
ನೋಡ್ರಿ, ಈ ಕಡೆ ನಮ್ ಕಡೆ ಭಾಗದಾಗ ನಾನೇನ್ ಕಲ್ತಾವಲ್ಲ, ಓದಿದವನಲ್ಲ, ಪಾದೋದಕ್ಕ ಹೊಡೆದಕ್ಕಿರಂದ ಎಬಿಸ್ಯಾಳತನು ಬರ್ದಾರ. ಇನ್ನ ಅವ್ರು ಎದ್ದು ಹೋಗಿಲ್ಲ, ಮತ್ ಮೂರು ಮಂದಿ ತಯಾರಾಗ್ಯಾರತನು ಬರ್ದಾರ. ಹಿಂಗೂ ಬರ್ದಾರ, ಹಿಂಗೂ ಬರ್ದಾರ. ಯಾರ್ಯಾರು ಯಾವ್ಯಾವದನ್ನ ಓದಿರ್ತಾರಲ್ಲ, ಪಾದೋದಕ್ಕ ಹೊಡೆದಕ್ಕಿರಂದ ಎಬ್ಸ್ಯಾಳತನು ಬರ್ದಾರ.
ಹೌದು
ಇನ್ನು ಮೂರು ಮಂದಿನ ಮತ್ತೆ ಬೇರೆದವರ ಸೃಷ್ಟಿ ಮಾಡ್ಯಾರತನು ಬರ್ದಾರ.
ಹೌದು ಹೌದು.
ಅವರು ಅವ್ರಿಗೆ ಗೊತ್ತಿದ್ದದನ್ನ ಅವ್ರು ಹೇಳ್ಯಾರ. ಅಲ್ಲತ್ತ ನೀವು ಅದ ಇಲ್ಲ, ಅಲ್ಲಿ ಅವರು ಅಲ್ಲೇ ಉಳ್ದಾರ, ಮತ್ ಮೂರು ಮಂದಿ ಬೇರೆ ಆಗ್ಯಾರತ್ತ ನೀವು ಹೇಳಕತ್ತೀರಿ.
ನಮ್ಮ
ಇದು ಪ್ರಶ್ನೆ ಅಲ್ರಿ ಸರ. ಅಂದ್ರೆ ನೀವು ಅದಕ್ಕೆ ಸ್ಟೇ ತಂದಿರಿ.
ಇಲ್ಲ, ನಾ ಸ್ಟೇ ತಂದಿನ. ಅವರು ಸುದ್ದಿ ಮಾಡ್ಬೇಕಲ್ಲ. ಇಲ್ಲ ಹಿಂಗೆ ಆಗಿರುತ್ತೆ, ಅವ್ರ ಮಾತು ಕರೆಕ್ಟ್, ಅವ್ರು ಸುದ್ದಿ ಮಾಡ್ಬೇಕಲ್ಲ.
ಯಾರ್ರಿ?
ಅವ್ರಿ ಅದೇ ಅವ್ರು ಹೇಳಕತ್ತಾರ ಅಲ್ರಿ ಹಿಂಗ ಏನ ನೀವು ಅವ್ರು ಎದ್ದು ಹೋಗಿಲ್ಲ ಅಂತ ನೀವು ಅನ್ನಕತ್ತೀರಿ, ಬರೋಬರಿ ಇದಲ್ರಿ.
ಹಾ. ಹಾ ರೀ. ಹಾ ರೀ.
ಅವ್ರಿಗೆ ಎಬಿಸ್ ಆ ಪಾದೋದಕ್ಕ ಗಂಡನ ಮಾತು ಹೊಳ್ಳಿ ಪಾದೋದಕ್ಕ ಹೊಡೆದ ಕಿರಂದ ಎಬ್ಸ್ಯಾಳ ಅಂತೇಳಿ ಹಿಂಗೂ ಬರ್ದಾರ್ರಿ.
ಹಾ.
ಹಾ, ಹಂಗೂ ಬರ್ದಾರ. 18 ಮಹಾಪುರಾಣಕ್ಕೆ ಬೆನ್ ಹತ್ತಿದ್ರ ರೀ, ಗದಲ್ ಬಾಳ ಅದ ರೀ.
18 ಮಹಾಪುರಾಣ ಅಲ್ಲಿ ನಾವು ಮತ್ತವ್ರು ಕೇಳಿದ್ದು ಮಾತಾಡಿದೆ ಕೇಳಿ ಮಾತಾಡಿ. ನಾವು ಪುರಾಣ ಓದೋರಲ್ಲ, ನಮ್ ಈ ಹಾಲ್ ಮತನೇ ಓದಕ್ ಸಾಯಿಸಿ ಇಲ್ಲ. ನಾ ಸ್ವಂತ ಹಾಡೋದನ್ನು ಮಾತಾಡೋದನ್ನ ನನಗೆ ಅಷ್ಟಿಗೆ ಟೈಮ್ ಇಲ್ಲ.
ಆದ್ರೂ ಸಹಿತ ಒಂದ್ ಮಾತು ಹೇಳ್ತೀನಿ, ಇದು ನೀವು ಇದು ಪ್ರಶ್ನೆ ಅದ, ನೀವು ಯಾವಾಗ ಹೇಳ್ತೀರಿ ಹೇಳ್ರಿ ಅಂದಿರಿ.
ಹಾ.
ಇದು ಮತ್ತೆ ಯಾವಾಗ ಹೇಳ್ತೀರಿ ಹೇಳ್ರಿ ಅಂದಿರಿ.
ಅಂದೇನ್ರಿ.
ಹಾ, ಹೌದಿಲ್ರಿ.
ಹಾ.
ಆದ್ರೆ ಇದು ನಾ ಏನ್ ಹೇಳಿನ್ರಿ ಅವ್ರಿಗೆ, ನೇರವಾಗಿ ಮಠ ಮನೆಗೆ ಹಚ್ಚಿ ಪ್ರಶ್ನೆ ಕೇಳತ್ತೆ ಅವ್ರಿಗೆ ಹೆಂಗ್ ಹೇಳಿನ್ರಲ್ಲ, ನಾ ಇನ್ನ ಪ್ರಶ್ನೆ ಬ್ಯಾಡ ಅಂತ ತಿಳ್ಕಿರ ನಿನ್ನ ಮುಕ್ತಾಯಿಗೆ ಬಂದದ ಸಮಯಕ್ಕ ಬ್ಯಾಡ ಅಂತೇಳಿ ನಾ ಸುಮ್ಮ ಆಗಾಕತ್ತಿದ್ರಿ.
ಹಾ.
ಅದು ಪ್ರಶ್ನೆ ಆಗಲ್ರಿ. ಒಂದ್ ಮಾತು ಹೇಳ್ತಾನ, ಯಾಕಂದ್ರೆ ಯಾರ ಕಡೆ ನಾನು ಎತ್ತಿ ಹಿಂಗ ಮಾತಾಡಲ್ಲ.
ಈಗೇನ್ ಇಲ್ಲ, ನೀವು ಎಲ್ಲರಿಗೂ ಅಟ್ಟೆ ಯಾರ ಕಡೆ ಎತ್ತಿ ಮಾತಾಡೋದು ನಾವು ಇಲ್ರಿ. ಕರೆಕ್ಟ್ ಇದ್ದೆ ಕರೆಕ್ಟ್ ಅಂತ ಹೇಳಕ್ ನಾವು ಒಪ್ಕೊಳಕ ನಮ್ದೇನ ಅಭ್ಯಂತರ ಇಲ್ಲ ಸರ್. ಅದು ಇದ್ದಕ್ಕಿದ್ದಾಗ ಹೇಳಿದ್ರೆ ಎಲ್ಲ ಒಪ್ಕೋತಾರೆ, ಒಪ್ಕೊಳಬೇಕಾತ ಅದನ್ನ ಹೇಳಕ್ ಹೋಗ್ಬೇಡ್ರಿ ನೀವು ನನಗ.
ಸರ ಒಂದ್ ಮಾತಾಡೇನ್ರಿ?
ಹಾ ರೀ.
ಈಗ ನೀವೇನ ನೀವು ಓದಿಲ್ಲ, ನೀವು ಕೇಳಿ ಹೇಳಿದ್ರಿ ನೋಡ್ರಿ.
ಹಾ.
ನಾನು ಕೇಳಿ ಹೇಳಿನ್ರಿ ಖೈಮ ಯಾಕಪ್ಪ ಅಂತ ಸೊರಾಳ ಗೌಡ್ರು ತಿರ್ಗಾಡ್ದನು ಹೋಗನ್ರಿ ನಾ. ನೀವು ಒಂದ್ ಮಾತು ಇಲ್ರಿ, ಎಲ್ಲ ಪ್ರತಿಯೊಂದು ಯೂಟ್ಯೂಬ್ ಏನ್ ಹೇಳ್ಯಾರ ನೋಡ್ರಿ, ಎಬ್ಸ್ಯಾರ ಅಂತ ಹೇಳಿ ನಮಗೂ ತಿಳ್ಕೊಸ್ ಹೇಳ್ಯಾರ್ರಿ.
ಅದು ಹೊರಗಿಂದ ಹೊಟ್ಟೆ ತರ ಹೊರಗಿಂದ ಇಲ್ಲ, ಇಲ್ಲ.
ನಮಗೂ ಗೊತ್ತೇ ಮಾತ್ರಿ. ನೀವ್ ಏನ ಎಬ್ಸಿರತ್ ನೀವು ನೀವು ಹೇಳ್ತೀರಿ ನೋಡ್ರಿ. ಎಲ್ಲಿ ನಾನು ಕೇಳಿನ್ರಿ, ನೀವ್ ಹೆಂಗ್ ಕೇಳಿ ನಾನು ಹಂಗ ಕೇಳಿನ್ರಿ. ಯಾಕಪ್ಪ ಅಂತ ಹೊಳ್ಳಿ ಪತಿಯ ಪಾದದಕ್ಕ ನೀರು ಹೊಡೆದಾಕರ ಆಡುವಂತ ಕೂಸುಗಳು ಹೊಳ್ಳಿ ಎತ್ತಾರ, ದೊಡ್ಡವರಾಗಿರೋ ಹೊಳ್ಳಿ ಅವಾಗ ಅವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ತಮ್ಮ ಗಂಡ ಹೋಗಿ ತಾವು ಗೊರ್ತ್ ಹಿಡ್ದಾರ ಅಂತ ಹೇಳಿ ಮಾತಾಡ್ಕೊತ ಬಂದಾರ. ನಾವು ಅದೇ ಲೆಕ್ಕಿನ ಮೇಲೆ ನಾ ಮಾತಾಡಿ ನೋಡ್ರಿ. ಇದು ಪ್ರಶ್ನೆ ಅಲ್ಲ ಸರ್. ಹಂಗ ಸರ್ ನಿಮ್ಗೆ ಹೆಂಗ ತಿಳಿದೈತ್ರಿ ಇದ? ಹಾ, ಅವ್ರ ಒಪ್ಪ ತಯಾರಿಲ್ಲಲ್ಲ. ಹಾ, ಅದ ಅವ್ರ ನೀವು ಏನ್ ಮಾಡ್ತೀರಿ ಮಾಡ್ರಿ ಸರ್. ಹಾ.
ಇರ್ಲಿ, ಅವ್ರು ಕೇಳಿದ್ದು ತಪ್ಪಂದ್ರಿ, ಅದು ಉತ್ತರ ನೀವು ತಂದು ಹೇಳ್ಬೇಕು.
ಹಾ, ನಾನು ಬಹಳ ತಂದು ತೋರಿಸ್ತೇನೆ, ಆಯ್ತಿಲ್ಲ ಸರ್? ಹಾ.
ಈಗ ಸರ್ ಏನ ಪ್ರಶ್ನೆ ಮಾಡೋದು ಏನ್ ಹಾಡೋದು?
ಬ್ಯಾಡ್ರಿ, ಹಾಡ್ರಿ ಇನ್ನು ಸಾಕು, ಪ್ರಶ್ನೆ ಸಾಕಡಿದು. ಯಾಕಂದ್ರ ರೀ, ನಾವ್ ಒಂದ್ ಮಾತ್ ಹೆಂಗಂದ್ರ ರೀ, ಆ ಬಿಜಾಪುರ ಭಾಗದೊಳಗ ಯಾಕಂತ ಕೇಳಿದ್ರ ಸಿದ್ದಾಟಿಗೆ ಒಳಗ ಮುತ್ಯ ಮಾಳಿಂಗರ ಯೋಗಿನಾಥ ಅಂಶದ ಮುತ್ಯನ ಸಿದ್ದಾಟಿಗೆ ಜಾಡಿ ಎತ್ತಿ ಹಾಡ್ಲಾಕ ಮಾತಾಡ್ಲಾಕ ಆ ಕಡೆ ಒಳ್ಳೆ ಕಲಾವಿದರ ಅಡಕಾಗಿರ್ತಕ್ಕಂಥ ವಿಷಯನ ಹುಡುಕಿ ಕಡೆ ನಮ್ಮ ಭಾಗಕ್ಕ ಹರದೇಶಿ ನಾಗೇಶಿಯನ್ನ ಬಿಟ್ಟ ಈ ಮಾರ್ಗದ ಬೆನ್ನ ಹತ್ತಾಕ ಒಂದು ಅನುಕೂಲ ಮಾಡಿ ಕೊಡ್ತಾರ ಅಂತ ಹೇಳ್ಕಿರಿಂದ ಅಡಕಾಗಿರ್ತಕ್ಕಂಥ ವಿಷಯನ ಹುಡುಕಿ ಈ ನಮ್ಮ ಹಾಲು ಮತ್ತು ಧರ್ಮದೊಳಗ ಇಂಥ ಇತಿಹಾಸದ ಇದನ್ನ ಬಿಟ್ಟು ನಾವು ಸುಮ್ಮನೆ ಇದಕ್ಕೆ ಬೆನ್ನ ಹತ್ತಿದೀವು, ಇದು ಆಗ್ಬಾರ್ದಪ್ಪ, ನಾವು ಅದೇ ಕೇಳೋನು, ಅದೇ ಮಾತಾಡೋನು, ಅದನ್ನೇ ತರ್ಸೋನು, ಅದೇ ಮಾರ್ಗಗಳನ್ನ ಅಂತ ಹೇಳಿ ನಾವು ಇದ್ರೊಳಗನ ಭಾಗಿಯಾಗೋಣ ಅಂತ ತಿಳ್ಕೊಂಡು ಈ ಕಡೆ ಜನ ಉದ್ಧಾರ ಆಗಂಗ ನೀವು ಮಾತಾಡ್ರಿ, ಹೇಳ್ರಿ, ಕೇಳ್ರಿ ಅಂತ ಹೇಳಿ ನಮ್ಮ.